ವೈಟ್ ಪೆಟ್ ಹಾಕೊಂಡವ್ರಣ್ಣ ಇವ್ರೇಣ
ಇವರಾ?
ಇವ್ರೇಣ ನಾನು ಅದೇ ಸೋತ್ನಲ್ಲ ಮೂವತ್ತು ಸಾವಿರ ರೂಪಾಯಿ ಮನೇಲಿ ಎತ್ಕೊಂಡ್ಬಂದ್ಬಿಟ್ಟು.
ಮೊನ್ನೆ ನಮ್ಮ ಹುಡುಗ I P L ಆಡ್ನಲ್ಲಣ್ಣ ನಿಮ್ಮ ಜೊತೆಲಿ.
ನಾವು ಆಡೋದಿಲ್ಲ ಸರ್, I P L ಎಲ್ಲ ಆಡಲ್ಲ.
ಹಾಂ ಅಣ್ಣ, ಕಿವಿ ಕೇಳಿಸಲ್ಲ, ಸ್ವಲ್ಪ ಹತ್ರ.
I P L ಎಲ್ಲ ಆಡಲ್ಲ ಸರ್ ನಾವು.
ಇನ್ನು ಸ್ವಲ್ಪ ಜೋರಾಗಿ.
I P L ಆಡಲ್ಲ ನಾವು.
ನಾವು ನೆನ್ನೆ ಆಡ್ದಲ್ಲ ಅಣ್ಣ ಬೆಟ್ಟಿಂಗು, ಮೂವತ್ತು ಸಾವಿರ ಸೋತ್ನಲ್ಲ, ಮೂವತ್ತು ಸಾವಿರ.
ನಾವು ನೆನ್ನೆ ಊರ್ಗೋಗಿ ಊರ್ಗೋಗಿ ಊರಿಂದ ಇವಾಗ ಬಂದಿದ್ದೀವಿ ನಾವು ನಿನ್ನೆ ಇಲ್ಲ
ಇಲ್ಲ ಅಣ್ಣ, ನೆನ್ನೆ ಕುತ್ಕೊಂಡು ಆಡಿದ್ವಿ ನಾವು.
ಮೊನ್ನೆ ಅಣ್ಣ ಅದೇ ಮಳೆ ಬಂತಲ್ಲ, ಮಳೆ ಮಳೆ ಬಂತಲ್ಲ
ಹ್ಞೂ ಅಣ್ಣ, ಊರ್ಗೋಗಿ ಊರಿಂದ ಇವತ್ತು ಬಂದಿದ್ದೀವಿ ನಾವು.
ಇಲ್ಲ
ಮೊನ್ನೆ, ಮಳೆ ಬಂತಲ್ಲ,
ಅದೇ ಊರ್ಗೋಗಿ ಊರಿಂದ ಇವತ್ತು ಬಂದಿದ್ದೀವಿ ನಾವು.
ಊರಲ್ಲಿ ಇಟ್ಬಿಟ್ಟು ಬಂದ್ರ ದುಡ್ಡು?
ಊರ್ಗೆ ಹೋಗಿದ್ವಿ, ಊರಿಂದ ಇವತ್ತು ಬಂದಿದ್ದೀವಿ.
ಇಲ್ಲ ಅಣ್ಣ, ನೆನ್ನೆ ಊರಲ್ಲಿ ಹೋಗಿ ಗೆದ್ರಲ್ಲ, ಗೆದ್ದಿದ ತಕ್ಷಣ ಊರಲ್ಲಿ ಹೋಗಿ ಇಟ್ಬಿಟ್ಟು ಬಂದ್ಬಿಟ್ಟವ್ರು ಅವರು.
ದುಡ್ಡು ಊರಲ್ಲಿ ಇಟ್ಬಿಟ್ಟು ಬಂದ್ಬಿಟ್ಟವ್ರಂತೆ
ನನ್ನ ಜೊತೆನೆ ಆಡ್ತಾ ಇದ್ದಿವ್ರು.
ಅಣ್ಣ.
ಹ್ಞೂ ಅಣ್ಣ,
ವಾಪಸ್ ಕೊಟ್ಬಿಡೋಣ.
ಅಣ್ಣ ನಾವು ಟ್ಯಾಕ್ಟ್ರ್ ಟ್ಯಾಕ್ಟ್ರ್ ಓಡಿಸೋದು, ಟ್ಯಾಕ್ಟ್ರು ಟ್ಯಾಕ್ಟ್ರು
ಹಾ, ಟ್ಯಾಕ್ಟ್ರು ತಗೊಂಡಿದ್ದೀರಾ ದುಡ್ಡಲ್ಲಿ?
ಏನೋ ಅವ್ನು ಊರ್ಗೋಗಿ ನೆನ್ನೆ ಬಂದವನೇ, ಅವ್ನ ಅಮ್ಮನ I P L ಆಡವನೇ, ಅದು ಹೇಳ್ತಾ ಇದೀಯಾ?
ಯಾಕೆ ಮಾಡಿದೆ ನೀನು?
ಅವ ಅಲ್ಲ ಬೇಡ, ಅವನು ಊರಿಂದ ನೆನ್ನೆ ಬಂದವನ. ಏನಿದೆ ಅಣ್ಣ ಹೇಳ್ತಾ ಇದೀಯಾ?
ಅಲ್ಲ
ಏನ್ ಪ್ರಾಬ್ಲಮ್? ಯಾವ್ದನ್ನ ನಾನು ಇರ್ಲಿ, ಅವ್ನಿಗೇನು ಹೇಳ್ತಾ ಇರೋದು?
I P L ನನ್ನ ಮೇಲೆ ಆಡೋನು
ಇದು ಮೊನ್ನೆ I P L ಅಲ್ಲಿ ದುಡ್ಡು ಸೋತ್ಬಿಟ್ಟವನಣ್ಣ.
ಯಾರು?
ಕೇಳು ಹೋಗಿ.
ಅವನ ಹತ್ರ ಕೇಳು, ನನ್ನ ಹತ್ರ ಕೇಳಿದ್ರೆ ಅವನ ಅವನ ಅವನು ನೆನ್ ಬೆಳಗ್ಗೆ ಬೆಳಗ್ಗೆ ಬಂದ್ರೆ ಅವನ ಸಾ ಬಂದ.
ಅದೇ ಇವ್ರನ್ನ ಕೇಳ್ತಾ ಇದ್ದೀನಿ ಅಣ್ಣ. ಅಲ್ಲ, ಇವ್ರ ಹತ್ರನೇ ಆಡಿರೋದು ಮೊನ್ನೆ.
ಯಾವ
ಹಾ, ಮೊನ್ನೆ ಆಡಿರೋದು,
ಯಾರು ತವಾಡಿದ್ಯೋ?
ಆಡಿದ್ಯಾ?
ಆಯಪ್ಪನು ತೋರಿಸ್ತಾನೆ ಇವಾಗ, ಅವನು ಅವನ್ ಆಡಿದ್ದೆ ಅಂತ.
ಮೊನ್ನೆ ಮೊನ್ನೆ ಆಡಿದ್ದು
ನಾನೆಲ್ಲ ಬೆಟ್ಟಿಂಗ್ ಆಡಿದೆ.
ಅಲ್ಲ,
ಅಲ್ಲ, ಎಲ್ಲ ಸಿಗ್ಬೋರ್ಗೆಲ್ಲ ಹೆಂಗ್ ತೋರಿಸ್ತಾನೆ ಇವನು?
ಏಯ್ ದೇವ್ರನ್ನ ಹೊಡೆದಾಕ್ಬಿಡ್ತೀನಿ.
ಅಣ್ಣ.
ಏನ್ ಏನಂತ ಏನಂತ
ಏಯ್ ದಣ ಎತ್ಕೊಬರಲಿ.
ಅಲ್ಲಿ ಯಾರು ತವಾಡಿದ್ರು ಬೆಟ್ಟಿಂಗು ಬಂದು ಎಲ್ಲಾರ್ಗು ತೋರಿಸ್ತಾನೆ ಇವನು.
ಅಣ್ಣ, ಏನಂತ?
I P L ಮ್ಯಾಚಲ್ಲಿ ಮೂವತ್ತು ಸಾವಿರ ಸೋತ್ಬಿಟ್ಟು ನಾನು ಇವನು ಕೊಟ್ಬಿಟ್ನಂತೆ.
ಈ
ನಿಮ್ಮ ಹತ್ರನಾ?
ಅವನ ಹತ್ರ
ಹಾ, ನಮ್ಮ ಹತ್ರ.
ನಿಮ್ಮ ಹತ್ರನಾ ಅವ್ರ ಹತ್ರನಾ?
ಅವನ ಹತ್ರ.
ನೀನ್ ಯಾವ ಯಾರು ನೀನು? ನೀನ್ ಯಾರಂತಾನೆ ಗೊತ್ತಿಲ್ಲ.
ಓ, ಇವರು ನೋಡಕ್ಕೆ ಸ್ವಲ್ಪ I P L ಆಡೋರ್ ತರ ಇದಾರೆ ಅಂದ್ಬಿಟ್ಟು ಹಾಕ್ಬಿಟ್ಟವ್ರು ಪಾಪ.
ಅಣ್ಣ, ಅವರು ಟ್ಯಾಕ್ಟ್ರಿ ಡ್ರೈವರು,
ಹಾಕ್ಬಿಟ್ಟವ್ರಣ್ಣ.
ಏಯ್
ಅದಾ ಟ್ಯಾಕ್ಟ್ರಿ ಡ್ರೈವರ್. ಆ ತರ ಮೋಸ ಗೀಸ ಯಾವ್ದಿಲ್ಲ, ಕೂಲಿ ಮಾಡ್ಕೊಂಡ್ ತಿನ್ನಾರ.
ನಂದೇನಣ್ಣ
ಗುರು ಬಾರೆಲ್ಲ
ಏ, ಅವ್ರು
ಆ ತರ ಇದಲ್ಲ,
ತೆಗಿಸು, ಸಿ ಸಿ ಕ್ಯಾಮ್ರಾ ತೆಗಿಸು.
ಹೊಡೆದ್ಬಿಡ್ತಾರೆ ಕಣಯ್ಯ, ಸುಮ್ನೆ ಇರು. ನೀನ್ ಯಾರು,
ಆ ತರ ಇದ್
ಅಣ್ಣ
ಎಲ್ಲಿರೋದು?
ಮಾಡಾರಲ್ಲ ಅವರು, ಗೊತ್ತಾ?
ಮೂವತ್ತು ಸಾವಿರ ದುಡ್ಡಣ್ಣ
ಏಯ್
ಹಂಗೆಲ್ಲ ಮಾತಾಡ್ಬೇಡ ಅಣ್ಣ
ಹಾ
ಎರಡು ಯಾವ
ಮನೆಯಿಂದ
ನೀನು.
ನಿಂದು?
ಹಾ, ಅಲ್ಲ
ನಾ ಕೊತ್ನೂರು.
ಯಾ ಯಾರ ಮೇಲೆ ಆಡಿದ್ಯಾ ನೀನು?
ತರ ಇದೆಯಾ ನನ್ ಮಗನೇ, ತರ ಇದೆಯಾ ನನ್ ಮಗನೇ?
ಕೊತ್ತನೂರು ಎಲ್ಲಿರೋದು? ಕೊತ್ತನೂರು ಎಲ್ಲಿರೋದು?
ಹಾಂ, ಜಮ್ಮು ಸರ್ ದಿನ
ಇವಾಗ ಕೊತ್ನೂರು ಜಮ್ಮು ಸರ್ದಣೆ.
ಅಲ್ಲ, ಎಲ್ಲೇ ಇರೋಣ, ಎಲ್ಲೇ ಇರ್ರಿ
ಅಲ್ಲೆಲ್ಲ ಪಕ್ಕಾ ತಾನೆ.
ಹಾ, ಎಲ್ಲಿರೋದು ಜಮ್ಮು ಸರ್ದಣೆಯಲ್ಲಿ?
ಅಣ್ಣ. ಅವರು ಏನ್ ಗೊತ್ತಾ, ಏಯ್ ಬಿಡು, ಅವ್ರು ಏನ್ ಗೊತ್ತಾ, ಟ್ಯಾಕ್ಟ್ರಿ
ಏಯ್
ಇರೋಣ, ಕಾನೂನ್ ಕೈಗೆ ತಗೋಬೇಡ, ಬೇಡ, ಸುಮ್ನೆ ಇರು, ಮಾತಾಡೋಣ.
ಡ್ರೈವರ್ ಅಣ್ಣ. ಇರಿ ಇರಿ, ಅವರು
ಒಬ್ಬರ ಮೇಲೆ
ಹಾ,
ಟ್ಯಾಕ್ಟ್ರಿ ಅಣ್ಣ,
ತಪ್ಪಾಗಬಾರ್ದು.
ಆಡ್ಬಾರ್ದು. ನೀವ್ ಯಾರಪ್ಪ, ಎಲ್ಲಿರೋದು ನೀವು?
ಅಣ್ಣ ಟ್ಯಾಕ್ಟ್ರಿ ಡ್ರೈವರ್ ಅಣ್ಣ ಅವರು.
ಸರ್, ಅದೇ ಕೊತ್ನೂರಲ್ಲಿ ಸರ್ ನನ್ನ ತಮ್ಮ ಸರ್, ಪಾಪ ಅಮಾಯಕ
ಇವನ್ ಏನಾಗ್ಬೇಕು ನಿಮ್ಗೆ?
ಅಣ್ಣ, ನೀವು ಹೆಂಗಣ್ಣ ಹಿಂಗ್ ಮಾತಾಡ್ತೀರಣ್ಣ ನೀವು?
ಅಮಾಯಕ ಸರ್, ಏನು ಗೊತ್ತಿಲ್ಲ.
ಆ
ಅಮಾಯಕ ಅಂದ್ರೆ ಬೆಟ್ಟಿಂಗ್ ಆಡಿದಾರೆ.
ಅಮ್ಮ ಯಾಕಂದ್ರೆ ಯಾರ ಮೇಲಾದ್ರು ಹಂಗೆ
ಹಂಗೆಲ್ಲ ಮಾತಾಡ್ಬಾರ್ದಣ್ಣ
ಇವ್ರ ಜೊತೆ
ಹಾಕ್ಬಿಡ್ಬೋದಾ? ತಲೆ ಮೇಲೆ ಕಳಿಸ್ಬಿಡು.
ಓ, ನೀವು ಬೆಟ್ಟಿಂಗ್ ಆಡಿದ್ದೀರಾ ಇವ್ರ ಜೊತೆ?
ಏ ಅಣ್ಣ ಇಲ್ಲಣ್ಣ, ಅವ್ರು
ನಾನು ಬೆಟ್ಟಿಂಗ್ ಆಡಿದ್ದೀನಿ ಅಂತ ತೋರಿಸ್ತಾನೆ.
ಒಬ್ರ ಅವ್ನ ಬೆಳಗ್ಗೆ ಬಂದಿರೋದು ಊರಿಂದ.
ಟ್ಯಾಕ್ಟರ್ ಅಣ್ಣ, ಟ್ಯಾಕ್ಟರ್ ಡ್ರೈವರ್ ಅಣ್ಣ ಅವರು.
ಏ, ಊರಿಂದ ಬಂದಿರೋದಂತಪ್ಪ ಅವರು.
ಹಾ, ನಿನ್ನೆ
ಅಣ್ಣ
ಇನ್ನು ನೋಡು, ಮೇ ಬಿ ಇವ್ರು ಆಡ್ಬೋದು, ಅವ್ರು ಆಡಲ್ಲ.
ಮಂಡ್ಯಕ್ಕೆ ಹೋಗ್ಬಿಟ್ಟು ಇವಾಗ ಬಂದಾರ
ಅವ್ರು ಸ್ವಲ್ಪ ಅಫಿಷಿಯಲ್ ಆಗಿದ್ದಾರೆ.
ಸುಳ್ಳು ಹೇಳ್ತಾನ ಅವನು, ಸುಮ್ಮನೆ ನೀನ್ ಯಾಕೆ ತಲೆ ಕೆಡ್ಸ್ಕೊತೀಯ?
ಹಾ, ಇವಾಗ ಮೂವತ್ ಸಾವಿರ,
ಅಣ್ಣ. ಹಂಗೆಲ್ಲ ಮಾತಾಡ್ಬೇಡ್ರಿ.
ಇವರ ಇವರ ಕರೆಕ್ಟಾಗಿ ಹೇಳು.
ಇವಾಗ ಮೂವತ್ ಸಾವಿರ ಇವ್ನ ಎತ್ಕೊಂಡು ಹೋಗ್ಬಿಡೋಣ.
ಏ ನಡಿಯ
ಮನೆಯಿಂದ ಕತ್ಕೊಬಂದು ಸೋತ್ಬಿಟ್ಟವನಣ್ಣ.
ಹೋಗ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು.
ಓ, ಇವರು ಇವರು
ಹಂಗ್ ಮಾಡ್ರಿ.
ಓ ಕಂಪ್ಲೇಂಟ್ ಕೊಡೋಗಿ.
ಬ್ಯಾಟಿಂಗ್ ಆಡಿದ್ರು, ಇವ್ರು ಬೌಲಿಂಗ್ ಮಾಡಿದ್ರಾ?
ಹಾ,
ಅಲ್ಲಲ್ಲ,
ನೀನ್ ಕಂಪ್ಲೇಂಟ್ ಕೊಡು.
ಏ
ಇವನ್ಗೆ ತಗೊಂಡು ಕಂಪ್ಲೇಂಟ್
ಬ್ಯಾಟಿಂಗ್ ಆಡೋದು ತೋರಿಸ್ತೀನಿ ನೋಡ್ತಾ ಇವಾಗ.
ಏ, ಅವ್ರು ಹೊಡೆದು ಬಿಡ್ತಾರೆ, ಸರಿ ಇಲ್ಲ ಇವರು.
ಅವ್ರ ಕತೆ ಬಿಡೋಣ
ಕಂಪ್ಲೇಂಟ್ ಕೊಡಿ, ಇವನ್ಗೆ ಕರ್ಕೊಂಡು ಹೋಗಿ.
ಮಾಡ್ತೇವೆ
ಯಾವ
ಏಯ್ ನಡಿಯ.
ತೋರಿಸ್ತೀನಿ ನೋಡು, ಇದು ಕಳಿಸ್ತೀನಿ ನೋಡು.
ಇವನ್ಗೆ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಡು ಸ್ಟೇಷನ್ಗೆ, ಅವಾಗ ಗೊತ್ತಾಗ್ತದೆ ಯಾರು.
ಇರ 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 ಇಲ್ಲೇ ಕಳಿಸ್ತೀನಿ ಇರೋ.
ಫೋಟೋ ಕಳಿಸ್ತಿದ್ದೀರಾ?
ಏಯ್ ಬಿಡ. ಏ ಮುಚ್ಕೊಂಡಿರ.
ಸುಳ್ಳು
ಕಾನೂನು ಕೈಗೆ ತಗೋಬೇಡಿ,
ಅಣ್ಣ.
ಹೇಳಬಾರ್ದು ನೀನು, ಸುಳ್ಳು
ಬೇಡ.
ಕಾಸು
ಹೇಳಬಾರ್ದು.
ಹೌದು,
ಕೊಟ್ಬಿಡೋಣ
ಏ ಎದ್ಯೋ
ನೀನ್ ಬೇಕಾದ್ರೆ ಇವ್ರ
ಯಾವ ನಿಂಗೇನ್ ತಲೆ ಕೆಟ್ಟೈತೇನೋ?
ಅಣ್ಣ.
ಹತ್ರ ಬೇಡಿ ತಿನ್ನು,
ಯಾಕೆ ಹೇಳ್ತಿದ್ಯಾ?
ಅಣ್ಣ ದೇವ್ರ.
ಕಾಸು
ಏಯ್
ಏಯ್ ಸುಮ್ಮನೆ.
ಬೇಡ ಬಿಡೋಣ.
ಏಯ್ ಅಲ್ಲಿ ಎತ್ಕೊಬತ್ತ
ಏಯ್ ನಡಿಲ್ಲ.
ಅಣ್ಣ.
ಕಾನೂನು ಕೈಗೆ ತಗೋಬೇಡ, ಬೇಡ.
ಏಯ್ ನಡಿಯೋ ಅಣ್ಣ.
ಕಾನೂನು ಕೈಗೆ ತಗೋಬಾರ್ದು,
ಅಣ್ಣ
ಏಯ್ ಬಿಡಪ್ಪ ನಂದೆ
ಏನ್ ಗೊತ್ತಾ, ಅವರು ಟ್ಯಾಕ್ಟರ್ ಡ್ರೈವರ್ ಅಣ್ಣ.
ಬೇಡ. ಕಾನೂನು ಕೈಗೆ ತಗೋಬಾರ್ದು, ಬೇಡ, ಸುಮ್ಮನೆ ರೀ.
ಡ್ರೈವರ್ ಅಣ್ಣ.
ಕಾನೂನು ಕೈಗೆ ತಗೋಬಾರ್ದು, ಬೇಡ, ಸುಮ್ಮನೆ ರೀ.
ಸುಳ್ಳು ಹೇಳಬಾರ್ದು.
ಅಣ್ಣ,
ಸುಳ್ಳು ಹೇಳಿದ್ರೆ ಯಾವನಾಗ್ಲಿ
ಬೇಡಿ ತಿನ್ನಿ, ಇವ್ರ ಹತ್ರ ಕೇಳಿ ಐನೂರು ರೂಪಾಯಿ ಕೊಟ್ಬಿಡ್ತಾರೆ. ಏನಣ್ಣ,
ಮೂವತ್ತು ಸಾವಿರ ಸೋತಿರೋದು.
ಅಣ್ಣ
ಐನೂರು ರೂಪಾಯಿ ಕೇಳಿ
ಸುಮ್ಮನೆ ಸೋತಿರೋದಲ್ಲಿ
ಅವ್ರು ಅವ್ರೆಲ್ಲಾರ ಸೋತ್ ಬಂದ್ರೆ ಏನ್ ಮಾಡೋದು
ಮೂವತ್ತು ಸಾವಿರ ಕೊಡಕ್ಕೆ ಹೇಳಿ
ಸರ್. ನಾನು ನಾ
ಅಲ್ಲಣ್ಣ?
ಏನು ನಾವೇ ಕೊಡಮ್ಮ,
ಇರೋಣ, ನಾನು ಮಾತಾಡ್ತೀನಿ, ಇರೋಣ.
ಏ ಸುಮ್ಮರ ಅಣ್ಣ, ಇರ ಅಣ್ಣ.
ನೀವು ಬೇಕಾದ್ರೆ ಬೇಡಿ ತಿನ್ನಿ, ಐನೂರು ರೂಪಾಯಿ ಕೇಳಿ ಅಣ್ಣ ಹತ್ರ ಕೊಡ್ತಾರೆ, ಕೊಟ್ಬಿಡಿ ಅಣ್ಣ.
ಹಾ
ಐನೂರು ರೂಪಾಯಿ ಕೇಳಿ ಅಣ್ಣ ಹತ್ರ ಕೊಡ್ತಾರೆ, ಕೊಟ್ಬಿಡಿ ಅಣ್ಣ.
ಏನು ಕೊಡೋಣ, ನಾನೇನು ಕೊಡೋಣ ಇವಾಗ,
ಅಣ್ಣ
ಅದೇ ಮತ್ತೆ ಮೋಸ, ಸುಳ್ಳು ಹೇಳ್ಬಾರ್ದು ಅಲ್ವಾ?
ನಾನೇನು ಕೊಡೋಣ ಹೇಳು. ಹೋಟ್ಲ್ ಐತೆ, ಹೋಟೆಲ್ ನಾಷ್ಟ ಮಾಡ್ತೀಯ, ಊಟ ಮಾಡ್ತೀಯ, ತಿನ್ನು.
ಅಣ್ಣ ಅಣ್ಣ, ಆ ಥರ ನೀನು ಯಾರ್ಯಾರ ಹತ್ರ ಮೋಸ ಮಾಡಿ ಮೋಸ ಆಗಿ ಬಂದಿದ್ಯಾ ನೋಡ್ಕ.
ಎಷ್ಟು ನಾಷ್ಟ ಮಾಡ್ತೀಯ ಮಾಡು,
ಅಣ್ಣ
ಹಾ, ಮೋಸ ಆಗಿ ಮೋಸ ಆಗಿದ್ಯಾ ನೀನು?
ಎಷ್ಟು ನಾಷ್ಟ ಮಾಡ್ತೀಯ ಮಾಡು. ಇಪ್ಪತ್ತು ಪ್ಲೇಟ್ ಬೇಕಾದ್ರೆ ತಗೋ, ಅನ್ನ ಕೊಡಿಸ್ತಾರೆ.
ಅವನ ಅಮ್ಮನ ಇವಾಗ ಬಾ.
ಅದಲ್ಲ, ಊಟ ತಿಂಡಿ ಬೇಕಾದ್ರೆ ಮಾಡು, ಅದಲ್ಲ ನಾ
ಹಾ,
ಅಣ್ಣ
ಹೇಳ್ತಾ ಇರೋದು. ಮೋಸ ಮಾಡ್ಕೊಂಡಿಯ ನೀನು ಎಲ್ಲ ಯಾರಿಗ ನೋಡು, ಕನ್ಫ್ಯೂಸ್ ಮಾಡ್ಕೊಂಡಿಯ ನೋಡು.
ಮೋಸ ಮಾಡಬಾರ್ದು. ಅವ್ರ ಹತ್ರ ಕೇಳು.
ಅಣ್ಣ ಕೊಟ್ಬಿಡೋಣ ಕಾಸು
ಏ ಅಣ್ಣ, ಏ ಬಿಡಣ.
ಯಾ ತುಳು ಮಕ್ಕಳು
ಸರ್, ಇಸ್ಕೊಡಿ ಸರ್,
ಏ ನಡಿಯ ನೀನು.
ಏನಪ್ಪ ಇದು ಹಿಂಗ್ ಹಿಂಗೆ
ಏ ಹಂಗೆಲ್ಲ
ಸರ್ ಇಸ್ಕೊಡಿ ಸರ್, ಪ್ಲೀಸ್ ಸರ್.
ನೀವು?
ಏನ್ ಇಸ್ಕೊಳ್ಳಿ ಸರ್. ಇವಾಗ ಒಂದ್ ನಿಮಿಷ ಹೇಳೋದ್ ಕೇಳ್ರಿ.
ಮಾತಾಡ್ಬಾರ್ದಣ್ಣ.
ಇವಾಗ ನೀವೇನ
ಕಾಸು
ಹೋಯ್ತು ಹೋಗ್ರಣ್ಣ, ಹೋಗ್ರಿ ಸುಮ್ಮನೆ.
ಸೋತಿದ್ರೆ ತಪ್ಪು. ಅವನೇ ಊರಿಂದ ಬೆಳಗ್ಗೆ ಬಂದಿರೋನು, ಅವನ ಹತ್ರ ಹೆಂಗ್ ಕೇಳ್ಬಿಡ್ತೀನಿ ನೀನು?
ಯಾಕೆ ಇದು ಮಾಡ್ತೀರ
ದುಡ್ಡು ಮೊನ್ನೆ ಆಡಿರೋದು.
ಅಣ್ಣ?
ಓ, ಅದು I P L Bengaluru ಮತ್ತೆ ಇವರು
I P L
ಆಡ್ದೇನಾ?
ಹದ್ನಾಲ್ಕನೇ ಓವರ್ ಇತ್ತಲ್ಲ.
ಏ ಬಿಡ, ಆಡಕ ಇದಿಲ್ಲ ಅವನ ಹತ್ರ.
ಆ ಹದ್ನಾಲ್ಕನೇ ಓವರ್ ಮಳೆ ಬಂತಲ್ಲ
ಹಾ, ಅವನ ಅಮ್ಮನ ಅವನ ಹತ್ರ ದುಡ್ಡೇ ಇಲ್ಲ ಆಡಕ್ಕೆ.
ಆಡಕ ಪಾಪ ಬೀಡಿ ಬೀಡಿಗೆ ಅದಕ್ಕೆಲ್ಲ ನಾವೇ ಖರ್ಚಿಗೆ ಅದಕ್ಕೆಲ್ಲ ಕೊಟ್ಕೊಂಡು ಹೋಗ್ತೀವಿ.
ಅಣ್ಣ, ಅವತ್ತು ನೀವು ಇರ್ಲಿಲ್ಲ,
ಹಂಗೆಲ್ಲ ಮಾತಾಡ್ಬಾರ್ದಣ್ಣ ನೀವು,
ಕೃಷ್ಣ ಓನರ್ಗೆ
ಇವ್ರು ಇದ್ರಲ್ವಾ, ಅವರೇ ಗೆದ್ದಿರೋದು.
ಹಂಗೆಲ್ಲ ಮಾತಾಡ್ಬಾರ್ದು
ಇದು ಪಂಜಾಬ್ ಮತ್ತೆ R C B match ಇತ್ತಲ್ಲ,
ಓ, ಹದ್ನಾಲ್ಕನೇ ಓವರು.
ಓ ಅದೇನೆ
ಅಣ್ಣ.
ಅದು ಟಾಸು.
ಅದು ಏನಣ್ಣ, ಪಂಜಾಬ್ ಬರ ಆಡ್ಕರ್ರಿ, ಆರ್ ಸಿ ಬರ ಆಡ್ರಿ, ಅದಲ್ಲ. ನಾವು ಕೂಲಿಕಾರ ಮನುಷ್ಯರು.
ನೀವು ನೀವು ಏನ್ ಮಾಡಿ ಗೊತ್ತಾ, ಆ ದೊಣ್ಣೆ ತೆಗೆದು ಹಾಕಿ ಇವ್ನಿಗೆ ಹೇಳ್ತೀನಿ.
ಅಣ್ಣ. ನಾವ್ಯಾರು ಗೊತ್ತಾ
ಇಲ್ಲ ಇಲ್ಲ ಇಲ್ಲ. ಏಯ್ ಮಚ್ಚ, ದಣ ಹೋಗ್ಲಿ.
ನನ್ಗೆ ಯಾಕೋ ಡೌಟು, ನನ್ಗೆ ಯಾಕೋ
ಅಣ್ಣ ಅಣ್ಣ
ಅಣ್ಣ?
ಡೌಟು, ಮೇ ಬಿ ಇವ್ರು ಯಾರೋ ಆಡ್ತಾವ್ರ ಅನ್ಸುತ್ತೆ ಇವ್ರ ಜೊತೆ, ಇವ್ರ ಜೊತೆ ನಿಮ್ ಜೊತೆ ಎಲ್ಲ ಇವ್ರು ಆಡ್ತಾವ್ರೆ.
ಯಾರಣ್ಣ ಅವ್ರು? ಎಲ್ಲ ಆಡಿರ್ಬೇಕಣ್ಣ ಅವ್ರು, ಎಲ್ಲ ಆಡಿರ್ಬೇಕು,
ಯಾರು ಆಡಿದ್ರು ಅಂತ ಅವ್ರಿಗೆ ಹೇಳ್ಬೇಕು, ನಮ್ಗೆ
ನಮ್ಮ ಹತ್ರ ಬಂದು ಸಣ್ಣ
ಅವ್ರು ಆಡಿರ್ಬೇಕಣ್ಣ.
ನಿಮ್ಮೆಲ್ಲಾರ ಜೊತೆ ಇವ್ರು ಯಾರೋ ಆಡ್ತಾವ್ರೆ.
ಯಾರು ಯಾರನ ಆಡ್ಲಿ, ನಮ್ಗೇನು
ಅವ್ರು ಯಾರಣ್ಣ?
ಕ್ಯಾಮ್ರಾಗೆಲ್ಲ ಬ್ಯಾಗಲ್ಲಿ ಮೇ ಬಿ ಏನೋ ಆಡ್ತಾವ್ರೆ ಇವ್ರು.
ಅಣ್ಣ. ಅವನು ನಾವು ಟ್ಯಾಕ್ಟರ್ ಡ್ರೈವರೇ, ನಾನು ಟ್ಯಾಕ್ಟರ್ ಡ್ರೈವರೇ.
ಏ ಟಿವಿನವ್ರು ಇವರು
ಟಿವಿದವ್ರು ನಾವು
ಸ್ಮೈಲು ಸ್ಮೈಲ್.
ಏ ಆ ಥರ ಮಾಡಲ್ಲಪ್ಪ ನಾವು.
ದೊನ್ನೆ ದೊನ್ನೆ
ಇವ್ರು ಏನಾಗ್ಬೇಕು ನಿಮ್ಗೆ?
ಫ್ರೆಂಡು
ಹೌದಾ?
ಇಲ್ಲ ಅಣ್ಣ,
ಲೈಫ್ ಲಾಂಗ್ ಇವ್ರ ಜೊತೆ ಇರಿ, ಕಾಪಾಡ್ತಾರೆ ನಿಮ್ಗೆ.
ಫ್ರೆಂಡು.
ಒಂದು ಹಾಯ್ ಮಾಡಿ.
ಇವ್ರಿಬ್ರೇ ಅಣ್ಣ, ಇವ್ರಿಬ್ರೇ ಅಣ್ಣ.
ಇವರಿಬ್ರಾ? ಏನಣ್ಣ ನಮ್ಮ ಹುಡುಗನ ಹತ್ರ ಬೆಟ್ಟಿಂಗಲ್ಲಿ ಆಟ ಆಡ್ಬಿಟ್ಟು?
ಯಾರು?
ಹಾಂ, ನೀವೇ ಎಷ್ಟು ತಗೊಬಂದಿದ್ದ ಮನೆಯಿಂದ?
ಯಾವಾಗ?
ಅಣ್ಣ ಐವತ್ತಿಂದ ಅರವತ್ತು ಸಾವಿರ ಅಣ್ಣ.
ನಮ್ಮ ಯಾರು ಹೇಳ್ತ ಯಾರು
ಅರವತ್ತು ಸಾವಿರ ತಗೊಬಂದಿದ್ದ?
ಯಾರು
ಅಲ್ಲ, ಕಷ್ಟಪಟ್ಟು ದುಡ್ಡು ನಾನು ತಂದು ಮನೇಲಿ ಸೇರಿಸಿಟ್ರೆ ಮನೇಲಿ ಇಲ್ದೇ ಇದ್ದಾಗ ಬೀಗ ತೆಗೆದ್ಬಿಟ್ಟು ಎತ್ಕೊಂಡ್ಬಂದ್ಬಿಟ್ಟು
ಅಣ್ಣ ನಂಗೆ ಆಟನೇ ಗೊತ್ತಿಲ್ಲ ಅಣ್ಣ, ಎಲ್ಲ ಇವರೇ ಕರೆದ್ಬಿಟ್ಟು ಈ ಥರ ನಾನು ಹೇಳ್ಕೊಡ್ತೀನಿ, ಆಟ ಹೇಳ್ಕೊ.
ಯಾರು
ಏನಾಟ ಏನಾಟ ಆಯ್ತು?
ಬೆಟ್ಟಿಂಗು. ಓ ಇರಿ ಇರಿ, ಏನು ಆಟ ಅಂತನೂ ಗೊತ್ತಿಲ್ವಾ?
ಲೂಡೋ
ಆಡೋವಾಗ ನೀವೇ ಆಡಿದ್ದು
ಯಾರು ಆಡಿದ್ದು?
ಯಾರು ಹೇಳ್ತಾ
ಹೇಳ್ತಾ ಇಲ್ವಾ ಅಲ್ಲಿ ಹುಡುಗ?
ಅಣ್ಣ, ಅದು ಲೂಡೋ ಅಣ್ಣ, ನಾಲ್ಕು ಬಾಕ್ಸ್ ಬರುತ್ತಲ್ಲ ಹಿಂಗೆ ಅಂದ್ಬಿಟ್ಟು ಹಿಂಗೆ ಹಾಕೋದು, ಅದು ಅದ್ರಲ್ಲೂ ಸೋಲ್ಸ್ಬಿಟ್ರು.
ಓ ಇಷ್ಟೊತ್ತು ರೀಚ್ ಆದ
ಇದ್ಯಾವ್ದು ಇದು?
ಆ
ನಮ್ದು ಯಾವ್ದು ಇದಾದ್ರೆ ಯಾಕ್ರೆ?
ಇಷ್ಟೊತ್ತಲ್ಲಿ ರೀಚ್ ಆದ ಹೆಂಗದೆ?
ಅಣ್ಣ, ಆಡೋವಾಗ ಗೊತ್ತಿತ್ತು, ಇವಾಗ ಗೊತ್ತಿಲ್ಲ.
ಹಾಂ ಹ್ಯಾಂಡಲ್ಸ ಬೈಲ.
ಯಾರು ಹೇಳ್ ಯಾರು ಹೇಳ್ತಾ ಇದ್ದಾರೆ?
ಮರ್ತ್ಬಿಟ್ಟಿದ್ದೀರಲ್ವಾ? ಮರ್ತ್ಬಿಟ್ರ ಅಣ್ಣ?
ಒಂದು ನಿಮಿಷ ಇರೋಣ. ನಾವು ಯಾವ ಬೆಟ್ಟಿಂಗ್ ಹೋಗಿದೆ ಕೇಳು? ನಾವು ಬೆಟ್ಟಿಂಗ್ ಹೋಗಿ ಆಟ ದುಡ್ಡು ಗೆದ್ಬಿಟ್ಟು ಅಂತ ಇವ್ರ ಹತ್ರ.
ನಮ್ಮ ಮೇಲೆ ದುಡ್ಡು ಗೆದ್ಕೊಂಬಿಟ್ಟಿದ್ದಾವಂತೆ.
ಏ ಇಲ್ಲ,
ಹಾ, ಏಯ್
ನಾವು ಯಾವ ಸಿಂತೆಗೆ ಹೋಗಲ್ಲ ಬಿಡ್ರಿ.
ಇಲ್ಲ ಅಣ್ಣ, ನಾನು ಇವ್ರ ಜೊತೆ ನಾನಿದ್ದು, ಅವರೇ ಪಾರ್ಟ್ನರು
ಯಾವಾಗ ಅವ್ರು ಆಟನೇ ಇಲ್ಲ,
ಕರೆಕ್ಟಾಗಿ ಹೇಳು.
ಕರೆಕ್ಟಾಗಿ ಹೇಳುವ.
ಬರ್ರಿ ಇಲ್ಲಿ, ನಾವು ಇರೋ ಇರೋದೇ ಇಲ್ಲೇ.
ಅವ್ರು ಹೋಗೋದೇ ಇಲ್ಲ, ಅವ್ರು
ಇಲ್ಲೇ
ಬಾಯ್ಲೆ ಕಿವಿ ಕೇಳಿಸಲ್ಲ ನನಗೆ, ಹತ್ರ ಬಾ.
ಏನಕ್ಕೆ ಹೋಗೋದಿಲ್ಲ.
ನಾವು ಇಲ್ಲೇ ಕೆಲಸ ಮಾಡೋರು.
ಕರೆಕ್ಟಾಗಿ ಹೇಳು ಅಣ್ಣ.
ಅಣ್ಣ, ಇವ್ರೇ ಅಣ್ಣ, ಅವರೇ ಬಾಸು
ಯಾರು
ಏನ
ಒಂದು ನಿಮಿಷ ಇರಿ.
ಯಾರು ಬಾಸು?
ನೀನೇ ಬಾಸ್ ಅಂತೆ ಪಾಪ.
ಯಾರ ಮೇಲೆ ಹೇಳ್ತದೆ?
ಅವಯ್ಯ ನೈಟ್ ಎರಡು ಗಂಟೆಗೆ ಬಂದವನೆ ಮೈಸೂರಿಂದ ಹಾಸ್ಪಿಟ್ಲಿಗೆ ಹೋಗಿದ್ದು.
ಇವ್ರೆಷ್ಟು ಇವ್ರೆಷ್ಟು
ಅಣ್ಣ.
ಬೇರೆ ಯಾಕೆ ರೀತಿ ತಳ್ತಾರೆ?
ಅಂದ್ರೆ ಅವ್ರ ಓನರು ಇವರು ಕೊಟ್ಟು ದುಡ್ಡು ಕೊಟ್ಟು ಆಡ್ಸೋದಣ್ಣ
ಯಾರಪ್ಪ ಯಾರು ಹೇಳ್ತಾ ಇದೆ?
ಯಾರು ದುಡ್ಡು ಕೊಟ್ಟು?
ನಿಮ್ಗೆ ಹೇಳ್ತಾ ಇರೋದು,
ಹೋಗಯ್ಯ
ರೇ ಕರೆಕ್ಟಾಗಿ ಮಾತಾಡುವ.
ಕರೆಕ್ಟಾಗೆ
ನೀವು ಹೋಗಿ ಆ ಕಡೆ
ಇರ್ರಿ ಇರ್ರಿ,
ಮಾತಾಡ್ತಾ ಇರೋದು.
ನಿಲ್ಸಕ್ಕೆ.
ನಾ ಎಲ್ಲ ಸದ್ಯದ ನಾಳೆ
ಯಾವಂದ್ರೆ ಆಡ್ತಾನೆ ಇಲ್ಲಿ?
ಕರ್ಸ್
ಯಾರನ್ನಾರ ಕಳಿಸ್ರಿ, ಯಾವ ಆಟ
ಬರ್ತದೆ
ಕರ್ಸ್ ಕೇಳ್ರಿ ಇಲ್ಲಿ,
ಆಡ್ತೀವಿ ನಾವು?
ಆ
ರೇ.
ಕರ್ಸ್ ಕೇಳ್ರಿ ಅದ ಯಾರನ್ನ ಯಾರ
ಎಷ್ಟ ಸೋತಿದ್ದು?
ಒಳ್ಳೆ ರೀತಿಲಿ ಹೇಳ್ತಾ ಇದ್ದೀನಿ.
ಕರ್ಸ್ ಕೇಳ್ರಿ ಅದ ಯಾರನ್ನ
ಕರೆಕ್ಟಾಗಿ ಹೇಳು.
ಅವರು
ಅಣ್ಣ ಅರವತ್ತು ಸಾವಿರ ಅಣ್ಣ.
ಅರವತ್ತು ಸಾವಿರ ತಂದು ಮನೇಲಿ.
ಇವ್ರ ತಾವ ಅರವತ್ತು ಸಾವಿರ ನಾವು ಗೆತ್ಕೊಂಡಿದಂತ ಆಡಿ
ಹಾಂ
ಅದೇ ನಾವು ಜೂಜಾಟ ಆಡಕ್ ಹೋದವಂತ ಬುಟ್ಟಾಗ ಮಗ ಮುಂದೆ ಜಡ್ಡಾಡ್ಬೇಕು.
ಹೇಳ್ತಾವ. ನಮ್ ನಮ್ಮಿಬ್ರು ಅಂತೆ ನಾವು ಗೆತ್ಕೊಂಡಿದ್ದಾವಂತೆ.
ಯಾರು ಹೇಳ್ತಿದ್ದಾರೆ?
ನಾವು ಇವನ ಹತ್ರ ಆಡವಂತ ಜೂಜಾಟ.
ಹಾಂ
ನಾವೊಂದು
ಯಾರು ಕೆಲಸ
ದುಡ್ಡು
ಐದು ಪೈಸೆ ಘಟ್ಟ
ನೋಡ್ತಾರೆ?
ಕದಿಯೋದು ಮನೇಲಿ
ನಾನು ಓನರ್ ಅಂತೆ
ಅಲ್ಲ, ಘಟ್ಟ ಬಾರ ಆಡಲ್ಲ ನಾವು.
ಮನೇಲಿ ಕದ್ಕೊಂಡು.
ನಾವು.
ಅಲ್ಲ ಜೂಜ್ ಆಡ್ತಾವ್ರೆ ಅಂತ ಹೇಳ್ತಾವ್ರೆ.
ಅವ್ರ ಕಂಪ್ನಿ ಒಂದೇ ಕಂಪ್ನಿ ನಾವ್ ಡ್ರೈವರು, ನಾವ್ ಯಾರು ಹೋಗೋದಿಲ್ಲ ಅಂತ ಕೆಲ್ಸಕ್ಕೆ.
ಅಲ್ಲ, ನಾವ್ ಯಾವಾಗ ಆಡ್ತೀವಿ ಜೂಜ?
ಓ, ಇವರು ಪಾರ್ಟ್ನರು, ಇವರು
ಓ
ಯಾರು ಪಾರ್ಟ್ನರ್ ರೀ?
ಅಣ್ಣ
ಯಾರು
ಆ ಕೆಲಸ ಯಾರ್ಯಾರ ನಡೀರ ರೀ?
ನೀವು ಪಾರ್ಟ್ನರು, ನೀವಿಬ್ರು
ಪಾರ್ಟ್ನರ್ ರೀ, ನಡೀರಿ,
ಏಯ್
ಯಾರು ಕರ್ಸ್ರಿ
ಅಣ್ಣ
ಬರ್ರಿ, ಕರ್ಸ್ರಿ.
ಹೋಗ್ರಿ, ಯಾರು ಕರ್ಸ್ರಿ ಕರ್ಸ್ರಿ
ಕರ್ಸ್ಕೊಬರ್ರಿ ಅದ ಯಾರನ್ನ
ಇಲ್ಲಿ ನಿಲ್ತಾರ, ಕರ್ಸ್ರಿ, ಯಾರ್ಯಾರ ಕರ್ಸ್ರಿ.
ಕರೀರಿ. ಇಲ್ಲಿ ಇರೋರ್ನೆಲ್ಲ ನಾವ್ ಯಾವ ಆಟ ಆಡ್ತೀವಿ ನೋಡುವ ಕೇಳುವ.
ಏ ನಾನು ಇವ್ರನ್ನ ನೋಡಿದ್ದೀನಿ, ಅವರೆಲ್ಲ ಹಂಗೆ ಮಾಡಲ್ಲ.
ನಾವೇನು
ಅಣ್ಣ ಅಣ್ಣ
ಮಾಡಲ್ಲ
ನಾವಿರೋ
ಕೇಳ್ರಿ,
ಹೇಳ್ತಾ
ಡಿಪಾರ್ಟ್ಮೆಂಟ್ ಇಲ್ಲ, ಯಾವ
ಯಾವ್ದಾರ ಆಟ ಆಡವ್ರೆ ಅಂದ್ರೆ
ಇಲ್ವಾ ನಮ್ಮ ಹುಡುಗ?
ಡಿಪಾರ್ಟ್ಮೆಂಟ್ಗಳು ನಾವು ಹೋಗೋದಿಲ್ಲ.
ಅವತ್ತು ಅರವತ್ತು ಸಾವಿರ ಗೆತ್ಕೊಂಡಿದ್ದಾವ
ನಾವು ಕೆಲಸ
ಅಲ್ಲ, ನಾವ್ ಯಾವ್ದಾರ
ಹೇಳ್ತಾವ್ ಲೆಕ್ಕ
ಇರ್ತಾರೆ.
ಆಟ ಆಡವ್ರೆ ಅಂದ್ರೆ ನಿಮ್ಗೆ
ಅಣ್ಣ
ಕರ್ಸ್ರಿ, ಅಲ್ಲಿ ಯಾರ್ಯಾರ ಕರ್ಸ್ರಿ,
ಬೇಕಾದ್ರೆ ಕೇಳೋದ್ ಕೊಡ್ತೀವಿ ನಾವು.
ಇದು ನಮ್ಮ ಅಣ್ಣ ಇದಾರೆ, ನಮ್ಮ ಅಣ್ಣರಪ್ಪ ವಾಚ್ಮ್ಯಾನು.
ಕರ್ಸ್ರಿ, ಯಾರ್ಯಾರ ಕರ್ಸ್ರಿ.
ಅದು ಯಾರು ಬೇಕಾದ್ರೆ ಕರ್ಸ್ರಿ ಇಲ್ಲಿ
ಅಲ್ಲಿ
ನೀವು ಒಯ್ಯಿ ನೋಡ್ತಾ ಇರೋದನ್ನ ಇವತ್ತೇ ಫಸ್ಟು.
ಹರಿನಗರದಲ್ಲಿ.
ಏ ನಾನು ಇವ್ರನ್ನ ನೋಡಿದ್ದೀನಿ ಪಾಪ, ಅವ್ರ ಮೇಸ್ತ್ರಿ ಅಲ್ವಣ್ಣ ನೀವು?
ಇಲ್ಲ, ನಾವು ಡ್ರೈವರ್
ಲಾರಿ ಓನರು.
ಹಾ ಹಾ
ನಾವು ಆ ಕೆಲ್ಸಕ್ಕೆ ಹೋಗೋದಿಲ್ಲ ಅಲ್ಲಿ.
ಹ್ಞೂ, ನಮ್ಮ ಡೈಲಿ
ನಾವು ಆ ಆಟಕ್ಕೆ ಹೋಗಲ್ಲ, ಆಡೋರು ಬೈತೀವಿ
ಅಲ್ಲ
ಪಾಪ ಇಲ್ಲಿ ನೋಡಿದೀನಿ ಇವ್ರನ್ನ, ನೋಡಿ ಬನ್ನಿ ಇಲ್ಲಿ ಕಡೆ.
ನಾವು.
ಪಾಪ ಅವರು
ಆಟ
ಇರೋದು
ನಾವು ಜೂಜಾಟ ಆಡವಂತೆ.
ಅಣ್ಣ, ನೀವು ಪಾರ್ಟ್ನರಾ?
ದೊಡ್ಡವ್ರು ಇದ್ದಾರೆ, ಮಾತಾಡಿ. ಅವರು ಬೆಟ್ಟಿಂಗ್ ಆಡ್ತಾರಂತ ಪಾಪ ಇವ್ರು.
ರೀ, ನಾವು ಲಾರಿ ಡ್ರೈವರ್ ರೀ, ಅವ್ರು ಲಾರಿ ಓನರ್ಗಳು.
ಅದೇನಾ, ಇವರು ಲಾರಿ ಡ್ರೈವರ್, ನೀವು ಡ್ರೈವರು, ಪಾರ್ಟ್ನರ್ ತಾನೆ
ಹಾ, ಪಾರ್ಟ್ನರ್ ಏನಿಲ್ಲ. ಏನ್ ಏನ್ ಪಾರ್ಟ್ನರು?
ಬೆಟ್ಟಿಂಗ್ ಆಡೋಕ್ಕೆ ನೀವೇ?
ಯಾರು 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 ಬಿಲ್ಡಿಂಗು ಎಲ್ಲಿ ಕರ್ಸು? ಯಾರು ಬಿಲ್ಡಿಂಗ್ ಆಡ್ತೀವಿ ಕರ್ಸು.
ಅಣ್ಣ ಹೇಳು, ಯಾರು ತೋರ್ಸು, ಯಾರ್ಯಾರು ತೋರ್ಸು, ತೋರ್ಸು ತೋರ್ಸು,
ಆಡ್ತಾರಂತ ಯಾರು ಕರ್ಸ್ರಿ ಇಲ್ಲಿಗೆ? ಕರ್ಸ್ರಿ ಇಲ್ಲಿಗೆ,
ಅವ್ರ ಯಾವತ್ತೂ ಆಡಕ್ ಹೋಗಲ್ಲ ಬಿಡ್ರೆ.
ಯಾರು ಯಾರ್ಯಾರು ತೋರ್ಸು, ಬಾಯಲ್ಲಿ ಕಿವಿ ಕೇಳಿಸಲ್ಲ ಹತ್ರ ಬ ಹೇಳು.
ಕರ್ಸ್ರಿ. ಅಲ್ಲ, ಕರ್ಸ್ ಕರ್ಸ್ರಿ, ಯಾರು ಕರ್ಸ್ರಿ? ಕರ್ಸ್ರಿ ಇಲ್ಲಿ.
ಅವರು ಆಡೋಕ ಬರಲ್ಲ ಯಾವತ್ತೂ,
ಹಾ
ಸರ್ ನಾ
ಗೊತ್ತಾಯ್ತಾ?
ಏ ಯಾವನ ಹತ್ರ ಆಡಿದ್ವಿ ಹೋಗು, ಅಲ್ಲೂ ಕರ್ಕಪ್ಪ.
ಇವತ್ತು ಬೇಕಾದ್ರೆ ಯಾರಾದ್ರೂ ಹೇಳು,
ಯಾವನ್ ಹೇಳ್ತಾ ಇದ್ದೀನಿ ನೀನು?
ಹಾಂ
ಹಾ,
ಹಾ
ಅವ್ರಿಗೆ ಬರಲ್ಲ.
ಅಣ್ಣ ಹೊಡಿತಾರಣ್ಣ.
ಯಾವ ಅಣ್ಣ ಹೊಡೆದ್ರೆ ನಾವೇನಲ್ಲ ಕೊಡುವ.
ಅಣ್ಣ ಹೊಡೆದ್ರೆ ನಮ್ಗೇನ್ ಆಗ್ಬೇಕು?
ಅಣ್ಣ
ಅಣ್ಣ ಹೊಡೆದ್ರೆ ನಾವೇನ್ ಮಾಡೋಣ?
ಯಾವನ್ ಹೇಳ್ತಾ ಇದ್ದೀನಿ ನೀನು?
ಈ ಕಡೆ ಬನ್ನಿ ಅಣ್ಣ.
ಯಾವಾಗ ಆಡ್ತಾ ಇದ್ದೋ ನಾವು ಆಟನ?
ಅಲ್ಲ, ಅಣ್ಣ ಹೊಡೆದ್ರೆ ನಮ್ಗೇನ್ ಹೇಳ್ತೀವಿ?
ಕರೆ ಯಾರ ಹತ್ತು ಜನ ನಾನು ಆಟ ಆಡ್ತಾನಂತ.
ಇವಾಗ ಅರವತ್ತು ಸಾವಿರ ದುಡ್ಡು ಮನೆಯಿಂದ ತಂದೆ ತಾನೆ,
ಅವ್ರು ಯಾವತ್ತು ಬರಲ್ರಿ, ಅವ್ರು ಆಡಕ್ ಹೋಗಲ್ಲ ಯಾವತ್ತೂ.
ಅಣ್ಣ ಹ್ಞೂ, ಇವರೆಲ್ಲ ನಮ್ಗೆ ಹೆಂಗೆ ಅಣ್ಣ ಇವಾಗ ಎಷ್ಟು ಸುಳ್ಳು
ಕಲೆಕ್ಷನ್ ಮಾಡಿ ಇವಾಗ ಕೊಡ್ತೀಯ ಇಲ್ಲೇ ಸ್ಪಾಟಲ್ಲಿ?
ಏಯ್
ಹೇಳ್ತಾವ್ರ ನೋಡಿ ಇವರು
ಯಾರು ಯಾವೂರಪ್ಪ
ಏಯ್
ಯಾರು ಸುಮ್ಮನೆ
ನೀನು?
ಅಲ್ಲಣ್ಣ,
ಒದ್ದು ಬಿಟ್ರೆ ಮಕ ಮತ್ತೆ ಚಚ್ಚಬೇಕು.
ಯಾವೂರು ಯಾವೂರು?
ಅವರು ಯಾವತ್ತು ಆಡಕ್ ಹೋಗಲ್ಲ.
ಕೊತ್ನೂರು.
ಏ ಹೊಡೀರಿ ಎತ್ತು.
ಅಲ್ಲ ಅಲ್ಲ
ಚಿಕ್ಕ ಹುಡುಗ ಗೊತ್ತಿ.
ರೇ, ನಿಮ್ಮಕ್ಕ ನೋಡಿ ಬರ್ತಾ ಇದೀವಿ ನಾವು.
ಅಲ್ಲ ಇರ್ಲಿ, ನಾವ್ ನಾವ್ ಯಾವ ತರ ಜೂಜಾಟ ಆಡಿದೀವನ?
ಆ ಕಸಕ್ಕೆ ಹೋಗೋದಿಲ್ಲ, ಯಾರಿಗೂ ಹೇಳ್ಬೇಡ. ಇಲ್ಲಿ
ಆಮೇಲೆ
ನಾವು ಜೂಜಾಟ ಆಡಿ ಇವನ ಹತ್ರ ಅರವತ್ತು ಸಾವಿರ ಗೆದ್ಬಿಟ್ಟಿದ್ದೇವಂತೆ ಇವನ.
ಯಾರಿಗಾರ ಕರ್ಸ್ರಿ ಇಲ್ಲಿ. ಅವ್ರು ನೋಡು, ಅವ್ರು
ಆಮೇಲೆ
ಯಾರು ನೋಡಿ, ಯಾರಿಗೂ ಹೇಳ್ತಾ
ಗೊತ್ತು ಅಲ್ಲಿ.
ಅಣ್ಣ ನಿನ್ನೆ ಕ್ರಿಕೆಟ್ ಅಲ್ಲಿ ಪಂಜಾಬ್ ಮತ್ತೆ I P L match ನಡೀತಿತ್ತು ಗೊತ್ತಾ, ಆರ್ ಸಿ ಬಿ ಮತ್ತೆ ಪಂಜಾಬ್ದು.
ಇದೆಯಲ್ಲ.
ಹಾ, ಇವರು ಪಾರ್ಟ್ನರು
ರೀ, ಏನ್ ಪಾರ್ಟ್ನರ್ ನಾವು?
ಅದ್ರಲ್ಲಿ ಟಾಸ್ ಹಾಕಕ್ಕೂ
ನಾವು ಏನ್ ಪಾರ್ಟ್ನರು?
ಸರ್, ಇವರು ಪಾರ್ಟ್ನರ್ ಸರ್.
ಏ ಇವ್ರಿಬ್ರೇ ಅನ್ಸುತ್ತೆ, ಇವ್ರಿಬ್ರೇ ನನ್ಗೆ
ಏನ್
ಹಾ,
ಯಾಕೋ ಡೌಟ್. ಇವ್ರು
ಯಾ ನಮ್ಗೇನ್ ಯಾ ನಮ್ಗೇನ್ ನಾವ್ ಏನ್ ಪಾರ್ಟ್ನರ್ ನಾವು?
ಅಣ್ಣ ಅವ್ರಿಗೆ ಏನು ಗೊತ್ತಿಲ್ಲ, ಇವ್ರು ಹೇಳ್ಕೊಡೋದು.
ಇವ್ರಿಗಿಲ್ಲ, ಇವ್ರನ್ನ ನೋಡಿದೀನಿ ಪಾಪ, ಇವ್ರಿಬ್ರು ಮಾಡ್ಬೋದು ಮೇ ಬಿ.
ಹ್ಮ್, ಅವ್ರಿಗೇನು ಗೊತ್ತಿಲ್ಲ ಪಾಪ. ಇವರು ಇವರು
ರೇ, ನಾವು ಆ ಕೆಲ್ಸಕ್ಕೆ ಹೋಗಲ್ಲ ಕಣೋರಿ, ನಾವು ಲಾರಿ ಡ್ರೈವರ್ ರೀ.
ಇವರಿಬ್ರು
ಇವರು ಇವರು ನಾವ್ ಇಪ್ಪತ್ತು ಸಾವಿರ ಗೆದ್ಕೊಂಡವ್ರೆ.
ಅಲ್ಲೇ ಕೇಳ್ರಿ, ಅಲ್ಲಿ ನಿಂತ್ಕೋತಾರ, ಅಲ್ಲೇ ಅಲ್ಲಿ ಪಕ್ಕದಲ್ಲೇ ಕೇಳ್ರಿ.
ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ
ಇವ್ರು ಇಪ್ಪತ್ತು ಸಾವಿರ,
ಯಾರಿಗೆ ಹೇಳ್ತಿದ್ದಾರೆ?
ನನ್ಗೆ ಯಾಕೋ ಇವ್ರ ಮೇಲೆ ಡೌಟ್ ಅಣ್ಣ.
ಇವರು
ಹಾ, ನೈಟ್ ಮೈಸೂರಿಂದ ಎರಡು ಗಂಟೆ ಬಂದವನೆ, ಅವನ ಮೇಲೆ ಡೌಟು.
ಇವ್ರು ಇಪ್ಪತ್ತು ಸಾವಿರ.
ಯಾರಿಗೆ ಇಪ್ಪತ್ತ?
ಇವರೇ.
ಯಾವಾಗ ಯಾವಾಗ
ನಿನ್ನೆ
ಮೊನ್ನೆ ಮಳೆ ಬಂತಲ್ಲ
ನಮ್ದು
ಅಲ್ಲ ಅಣ್ಣ,
ಫ್ರಾಡ್ ಇವನು.
ಇರೋದು ಚಿಕ್ಕ ನಮ್ದು.
ಹಾ ನಿನ್ನೆ ಕ್ರಿಕೆಟ್, ಅದೇ cricket I P L match ಇತ್ತಲ್ಲ, ಅದ್ರಲ್ಲಿ ಆರ್ ಸಿ ಬಿ ಮತ್ತೆ ಪಂಜಾಬ್ದು
ಯಾವ ಯಾವ ಅಣ್ಣ, ಯಾವ
ನೀವು ಈ ವಯಸ್ಸಲ್ಲಿ ಕ್ರಿಕೆಟ್ ಆಡ್ತೀರಾ?
ಮ್ಯಾಚ್.
ಬೆಟ್ಟಿಂಗ್ ಅಣ್ಣ.
ಇಲ್ಲ ಬೆಟ್ಟಿಂಗು ಟಾಸ್ ಟಾಸ್ ಹಾಕಂಗೆ ತಗೊಂಡಿರೋದು.
ಓ, ನೀವು ಒಂದೊಂದು ಬಾಲು ಒಂದೊಂದು ಟಾಸ್ ಆಡ್ತೀರಾ?
ಹ್ಮ್ ಹೌದು, ಆ ಟಾಸ್ಗೆ ಇಪ್ಪತ್ತು ಸಾವಿರ
ಹಾ,
ಆಡಕ್ ಬಂದ್ರೆ ನಾವ್ ಯಾಕೆ ಹಿಂಗ್ ಮಾಡಕ್ಕದ?
ಅಂದ್ಬಿಟ್ಟು.
ಮತ್ತೆ ಇವ್ರು ಯಾರೋ ಆಡಿರ್ತಾರೆ, ಇವರು ಇವರು
ಯಾರು ಆಡಿರ್ತಾರೋ ಎಲ್ಲೋದವರ
ಕ್ಯಾಮ್ರಾ ಇದ್ ಮಾಡ್ತಾರೆ.
ಬಕ್ರಾ ಪ್ರೋಗ್ರಾಮ್ ಇದು. ನಾ ತಮಾಷೆ ಮಾಡಿದ್ದು.
ತಮಾಷೆನ ಅಮ್ಮ ಅಮ್ಮಲ್ಲಿ ಸೀರಿಯಸ್ ಆಗಿ ಮಾತಾಡ್ತಾರ.
ಅಮಾವಾಸ್ಯೆ ಅಣ್ಣ
ಆಮೇಲೆ ಮತ್ತೆ
ನಾನು ಯಾವಕ್ಕೂ
ಇದು
ಕೇಳ್ಕತ್ತಾರ.
ಹೋಗಲ್ಲ.
ಪ್ರೋಗ್ರಾಮ್.
ಅಲ್ಲ ಅಲ್ಲ,
ಗಲಾಟೆ ಮಾಡಬಾರ್ದು, ಆ ಕಡೆ ಆ ಕಡೆ
ಹೌದೌದು, ಇಲ್ಲ ಇಲ್ಲ ಇಲ್ಲ, ಇದು ಪ್ರೋಗ್ರಾಮ್ ಅಣ್ಣ.
ನಾವೇನ್ಕೂ ಹೋಗಲ್ಲ, ನಾವೇನ್ಕೂ ಮಾಡಕ್ ಹೋಗಲ್ಲ.
ಸರಿ ರೀ, ನೀವೇನೇ ಪ್ರೋಗ್ರಾಮ್ ಮಾಡಿ ಆ ಕಡೆ ಇಟ್ಕೊಳ್ಳಿ,
ಹೌದೌದು, ನಾವು ಸಾರಿ ಸಾರಿ ಹೋಗ್ತೀರಿ.
ಬೇಕಾರೆ ನಮ್ಮ ಲಾರಿ ಓನರ್ಗಳು ಕರ್ಸ್ಬಿಡ್ತೀವಿ ಬೇಕಾರೆ ಆ ಥರ ಬೇಕಾದ್ರೆ.
ಇಲ್ಲ ಇಲ್ಲ ಅಣ್ಣ,
ಬೇಕಾದ್ರೆ ಆ ಕಡೆ ಗಲಾಟೆ
ಇಲ್ಲ
ನಾವು ತಮಾಷೆ ಮಾಡಿದಣ್ಣ ಇದು ನಮ್ಮ
ಮಾಡ್ಕೊಳ್ಳಿ.
ತಮಾಷೆ ತಮಾಷೆ ನೋಡು, ಬಿದ್ದಲ್ಲ ಅದು.
ಇರ್ಲಿ, ಸಡನ್ ಆಗಿ ಹಂಗ ಅನ್ಬಿಟ್ರೆ ಅರವತ್ತು ಸಾವಿರ.
ತಮಾಷೆ ಅಣ್ಣ.
ಇವಾಗ ಹೋಯ್ತಾ ಇದೀವಿ ಅಣ್ಣೋಡ್ಗೆ, ಹೋಯ್ತಾ ಇದೀವಿ ಇವಾಗ ಅಣ್ಣೋಡ್ಗೆ.
ಒಂದು ಹಾಯ್ ಮಾಡಿ. ಹಾ
ನಾವು
ಆಯ್ ಮಾಡಿ
ಓಕೆ ಅಣ್ಣ.
ಆ ಕೆಲ್ಸಕ್ಕೆ ಹೋಗಲ್ಲ.
ಆಯ್ತಾ.
ಹಾ ಇವ್ರೇ ಅಣ್ಣ, ಇವ್ರೇ ಅಣ್ಣ, ಇಬ್ರು ನಾವು.
ಹಾ, ಇವ್ರ ಅವರ
ಏನಣ್ಣ?
ಹಾ,
ಅಣ್ಣ, ನಾನು ಬೆಟ್ಟಿಂಗ್ ಆಡ್ ಸೋಲ ಕಾರಣ ಇವರೇ ಅಣ್ಣ.
ಎಷ್ಟು ಎಷ್ಟು ಸೋತೆ?
ಅಣ್ಣ, ಮೂವತ್ತು ಸಾವಿರ ಗಣ ಸೋತಿದ್ದೀನಿ ಅಣ್ಣ.
ಮೂವತ್ತು ಸಾವಿರ. ಏನಣ್ಣ ಬೆಟ್ಟಿಂಗ್ ಆಡ್ತಾ ಇದ್ರಂತ ನಮ್ಮ ಹುಡುಗನ ಜೊತೆಲಿ?
ಏನಾಗಲ್ಲ ಸರ್, ಈಗ ಇಲ್ಲಿ ಬಂದು ಕುಂತೀವಣ್ಣ.
ಹಾ, ಕ್ರಿಕೆಟ್ ಹಾ ಕ್ರಿಕೆಟ್ ಬೆಟ್ಟಿಂಗ್ ಆಡ್ತಾ ಇದ್ರಂತೆ.
ಏನಾಗಲ್ಲ ಸರ್, ಈಗ ಇಲ್ಲಿ ಬಂದು ಕುಂತೀವಣ್ಣ. ಏನಾಗಿಲ್ಲ, ನಾವು ಈಗ ಈಗ
ಯಾವತ್ತು ಕೊಟ್ಟಿದ್ದು ದುಡ್ಡು ನೀನು?
ಅಣ್ಣ ಮೊನ್ನೆ ರೀಸೆಂಟಾಗಿ ಅಣ್ಣ, ಮತ್ತೆ ಅದು ಪಂಜಾಬ್ ಮತ್ತೆ ಇದು ಮ್ಯಾಚ್ ಇತ್ತಲ್ಲ ಅಣ್ಣ, ಆರ್ ಸಿ ಬಿ,
ಇಲ್ಲಿ ಅಣ್ಣ ಅಣ್ಣ
ಹಾಂ
ಆವಾಗ ಅದು ಟಾಸ್ ಹಾಕೋಕ್ಕೋಸ್ಕರ ಅದ್ರಲ್ಲೂ.
ಓ ಅಣ್ಣ, ಎಲ್ಲಿ ನಾವು ಈಗ ಬಂದು ಇಲ್ಲಿ ಕುಂತೀವಣ್ಣ.
ಹಾಂ
ನಾವು ಈಗ ಮೇಸ್ರ ಹತ್ರ ಮಾತಾಡಿ ಇಲ್ಲಿ ಬಂದು ಕುಂತೀವಿ.
ಇಲ್ಲ ಅಣ್ಣ, ಸುಳ್ಳು ಹೇಳ್ತಾವ್ರೆ ಇವರು. ನಮ್ಮ ಫ್ರೆಂಡ್ಸೇ ಇವರು, ಜೊತೆಲಿ ಆಟ ಆಡೋರೆ ಇವರು.
ಈ ಇವಾಗ ಎಷ್ಟು ಎಷ್ಟು ಕೊಡ್ಬೇಕು? ಎಷ್ಟು ಸೋತಿರೋದು ನೀನು?
ಮೂವತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಸೋತಿದ್ದೀನಿ
ಮೂವತ್ತು ಸಾವಿರ ಬೆಟ್ಟಿಂಗ್ಗಳು ಆಡೋದು. ಪಾಪ ಅವನಿಗೇನು ಗೊತ್ತಿಲ್ಲ, ಚಿಕ್ಕ ಹುಡುಗ, ಮನೆಯಿಂದ ದುಡ್ಡು ಕತ್ಕೊಬಂದ್ಬಿಡ್ತಾನೆ, ನೀವು ಇವನ್ನ ಕರ್ಸ್ಕೊಂಡು ಬೆಟ್ಟಿಂಗ್ ಆಡೋದು.
ನಾನು ನಮಗೆ ನಾವೇನಾಡ ಸಾ
ಅಲ್ರಿ
ಹಾಂ,
ಒಂದು ಮಾತಾಡಿ ಈಗ ಬಂದೀವಿ ನಾವು ಇಲ್ಲಿ ಕುಂತೀವಿ ಸರ್.
ಸರ, ನಾ ಕೂಲಿ ಕೆಲಸ ಮಾಡೋರು ಯಾರು ಹೇಳಿದ್ರು?
ಈಗ
ಅಣ್ಣ.
ಹೇಳ್ತಾ ಇಲ್ವಾ ಅಲ್ಲಿ ನಮ್ಮ ಹುಡುಗ ಹೇಳ್ತಾ ಇಲ್ವಾ?
ನಾ ನಾವು ಕೂಲಿ ಕೆಲಸ ಮಾಡೋರು.
ಇಲ್ಲಣ್ಣ, ನಾವು ಈಗ ಮೇ ಕೂಲ್ ಕೆಲಸ ಮಾಡ್ಯವ್ರು ನಾವು. ಏನ್
ಆ
ಹಾ, ಊರು ಬಿಟ್ಟು ಊರು ಬಂದ್ರೆ ಕೂಲಿ ಕೆಲಸ ಮಾಡೋರು ನಾವು.
ಸಾರ್ ಹಿಂಗ ಬಂದು ನಾವು ಕೂಲ್ ಕೊಡ್ತೀವಿ
ಕೂಲಿ ಕೆಲಸ ಮಾಡಿಕೊಂಡು ಬೆಟ್ಟಿಂಗ್ ಆಡೋದಾ?
ಹಾ, ಇವ್ರು ಓನರ್ ಇವರೇ, ಅವರು ದುಡ್ಡು ಕೊಡೋದು, ಆಟ ಆಡ್ಸೋದು ಇವರು.
ಯಾರು ಓನರ್? ಏ ಏನ್ರಿ ಎಲ್ಲಿ ಮಾತಾಡ್ತೀರಿ?
ಅಣ್ಣ.
ಆ
ಇದೊಂದು
ಯಾರು ಓನರ್? ಯಾರು ಓನರ್?
ಇಲ್ಲ ಸುಳ್ಳು
ನಮ್ಗೇನು ಇದೊಂದು ಬೇಡಣ್ಣ, ಇದೊಂದು ನಮ್ಗೆ ಬೇಡಣ್ಣ ಇದು.
ಇವಾಗ
ಈಗ ನಮ್ಮ ಮೇಸ್ರ ಈಗ ಈ ಕಡೆ ಬಂದು ಇಲ್ಲಿ ಸುಡುಗ ನಮ್ಗೆ ಯಾಕಣ್ಣ ಅದೆಲ್ಲ?
ಏನು ನಾ ಕೂಲಿ ಕೆಲಸ ಮಾಡೋ ಊರು ಬಿಟ್ಟು ಊರು ಬಂದ್ರು ಅವೆಲ್ಲ ನಮ್ಗೆ ಯಾಕ?
ಅಣ್ಣ, ಸುಳ್ಳು ಹೇಳ್ತಾರಣ್ಣ. ಯಾಕಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಸೋತಿದ್ದೀನಿ ಅಣ್ಣ.
ಏ ಏನಣ್ಣ
ಇವಾಗ ಸೋತಿರೋ ದುಡ್ಡೆಲ್ಲ ವಾಪಸ್ ಕೊಡ್ಬೇಕು, ವಾಪಸ್ಸು ಕಲೆಕ್ಷನ್ ಮಾಡಿ ಕೊಡ್ಬೇಕು.
ನಾನು ಹೇಳಿದ್ರೆ ನಮ್ಮ ಅಣ್ಣ ಬೈತಾರೆ, ನಾನು ಆಡಲ್ಲ.
ಇಲ್ಲ ಅಂದ್ರೆ ಇವತ್ತು ನಿನಗೆ ಉಗಾದಿ ಹಬ್ಬ ಮಾಡ್ತೀನಿ.
ಅಣ್ಣ ಅಣ್ಣ ಇದೊಂದು ನಮಗೆ ಏನ್ ಬೇಡ. ನಾವು ಇಲ್ಲಿ
ನಾವು ಕೂಲಿ ಕೆಲಸ ಮಾಡೋರ್ರಿ ಸರ್,
ಇಲ್ಲ ಅಣ್ಣ, ಅವ್
ಕೂಲ್ ಕೂಲ್ ಕೆಲಸ ಮಾಡೋರಣ್ಣ, ನಾವು ಕೂಲ್ ಕೆಲಸ ಮಾಡೋರು.
ನಾ ಕೂಲಿ ಕೆಲಸ ಮಾಡೋರು. ನಾ ಕೂಲಿ ಕೆಲಸ ಮಾಡ್ಕೊಂಡು ನಾವ್ ಇರ್ತೀವಿ, ಹೊಟ್ಟೆ ಬತ್ಕ ಬಂದಿ ನಾವು.
ಅದು ಅದು ನಮ್ಗೇನ್ ಗೊತ್ತಾಗಲ್ಲ, ಹೊಟ್ಟೆ ಬತ್ತಲ್ಲ
ಅಣ್ಣ ಇವ್ರನ್ನ ಸೆಂಟ್ರಲ್
ಹಾ,
ಗೊತ್ತಣ್ಣ
ಕುಳ್ಸು ಆಡೋದು, ಇವರು ದುಡ್ಡು
ಹಾಂ,
ಏಯ್ ಏ ಯಾವ್ರ ನೀನು?
ಹಾಕೋದು.
ಓ ಇವರು ದುಡ್ಡು ಹಾಕೋದು ಇವರು,
ಅಣ್ಣ ನೋಡೋಣ ಹೆಂಗ್ ಹೇಳ್ತಾರೆ. ಹ್ಮ್
ಅಣ್ಣ. ಅಣ್ಣ ಅದೊಂದು ಈಗ ಈಗ
ಇವ್ರು ಕೂರ್ಸ್ಕೊಂಡು ಆಡ್ಸೋದು.
ಆಟ ಆಡುವಾಗ ನಮ್ಮನ್ ಬಾ
ಇಲ್ಲೇ ನಮ್ಮ ಇಲ್ಲೇ ನಮ್ಮ
ನೋಡ, ಎಲ್ಲ ಕೂಲಿ
ಅನ್ನೋದು.
ಹಾಂ
ಕೆಲಸ
ಓನರ್ ಇದ್ದಾರ
ಆಟ ಆಡ
ಮಾಡೋರು ನಾವು.
ಅಣ್ಣ. ಅದು ನಾವು ಹಾ ಇಲ್ಲಿ ಇಲ್ಲಿ ಇದ್ದಾರೆ ನೋಡಿ, ಇಲ್ಲಿ
ಈ ಹಣ ಇವ ಇವರು ಪಾಸ್ಗಳಿಂದ ಟೀ ಕುಡ್ಕೊಂಡು ಬಂದ್ರ ಅದ.
ಅಣ್ಣ, ಆಟ ಆಡುವಾಗ ನಮ್ಮನ್ ಬಾ ನೀನು ಅನ್ನೋದು.
ಇಲ್ಲೇ ಪಕ್ಕದಲ್ಲಿ ಇದ್ದಾರ ಅಣ್ಣ.
ಹಾಂ
ಅಣ್ಣ ಅಣ್ಣ
ಇವಾಗೆಲ್ಲ ಗೆದ್ಕೊಂಡ್ಮೇಲೆ ನೀನ್ ಯಾವನ ಹೋಗು ಅಂತ ಹೇಳೋದು.
ಅಣ್ಣ ನಾವು ಇಲ್ಲೇ ಇಲ್ಲೇ ಪಕ್ಕದಲ್ಲಿ ಇದ್ದಾರೆ, ಇವ್ರಿಗೆ ಕೇಳಿ.
ಏಯ್, ನಾವು ಕೂಲಿ ಕೆಲಸ ಮಾಡಿ ಯಾವ ಹೇಳ್ದು?
ಇಲ್ಲೇ ಕುಂತೀವಿ,
ನಾವು ನಾವು ಕೂಲಿ
ಬನ್ನಿ ಇಲ್ಲಿ ಒಂದು ನಿಮಿಷ ಬನ್ನಿ.
ಇಲ್ಲೇ ಇಲ್ಲೇ ಕುಂತೀವಿ ನಾವು.
ಕೆಲಸ ಮಾಡೋರು. ಏನು ನಾಟಕ ಮಾಡ್ತಾರೆ ನಾಟಕ.
ಇವಾಗ
ಹಾ
ನಾನು ಮೂವತ್ ಸಾವಿರ ಸೋತಿದ್ದೀನಿ ಅಣ್ಣ ಅವ್ರ ಹತ್ರ.
ಮೂವತ್ತು ಸಾವಿರ
ನಮಗೇನು
ಮೂವತ್ತು ಸಾವಿರ ಅಲ್ಲ, ಮೂವತ್ತು ರೂಪಾಯಿ ಇಲ್ಲ.
ಕೊಡಬೇಕು.
ನಮ್ಗೆ ಗೊತ್ತಿಲ್ಲ ಅಣ್ಣ ಎಲ್ಲ,
ಹಾ,
ಇಲ್ಲ ಅಣ್ಣ,
ಬೆಟ್
ನಮ್ಗಲ್ಲ ಏನು ಗೊತ್ತಿಲ್ಲ ಅಣ್ಣ.
ನೋಡು ಅರ್ಧೋಗಿರೋ ತರ ಎಲ್ಲ ನಾಟಕ ಮಾಡ್ತಾರ ಅವ್ರು. ಇಲ್ಲಿ ನೋಡು ಎಲ್ಲ
ಇಲ್ಲ ಅಣ್ಣ, ನಾವು ಕೆಲಸ ಮಾಡೋರಣ್ಣ, ನಾವು ಕೆಲಸ ಮಾಡೋ ಕೂಲ್ ಕೆಲಸ ಮಾಡೋರು.
ನಾವು ಕೂಲಿ ಕೆಲಸ ಮಾಡೋರು. ನಡಿ,
ಇದೊಂದು
ಅಣ್ಣ
ನಮ್ಮ ನಮ್ಮ ಓನರ್ ಹತ್ರ ಹೋಗೋಣ
ಮಾಡಿಲ್ಲಣ್ಣ.
ಸುಳ್ಳು ಹೇಳ್ತಾವ್ರೆ.
ನಡ್ರಿ.
ಇಸ್ಪಿಟು ಇಸ್ಪಿಟು ಎಲ್ಲ ಎಲ್ಲ ತರ ಏನೇನು ಗೇಮ್ಗಳಿದೆ ಎಲ್ಲ, ಅದು ಲೂಡೋ ಗೀಡೋ ಎಲ್ಲ ಆಡ್ತಾರೆ ಅವರು,
ಹಾ ಇದು ಅಣ್ಣ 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 ಅದೊಂದು
ಎಲ್ಲ ಗೊತ್ತು ಇವ್ರಿಗೆ.
ಎಲ್ಲ ಗೊತ್ತು
ಮತ್ತೇನೋ ಹಿಂಗಂತವ್ರೆ.
ನಮ್ಗೇನ್ ಗೊತ್ತಿಲ್ಲ ಅಣ್ಣ ಎಲ್ಲ.
ನೋಡು. ಎಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಕೈ
ನಮಗ ಅದೇನ್ ಗೊತ್ತಿಲ್ಲ
ಅವೆಲ್ಲ ನಾವು
ಮುಗಿಯೋದು
ನಮಗ.
ನಮ್ಮ ನಾವು ಕೂಲಿ ಕೆಲಸ ಮಾಡಿ ನಾವು ನಡಿ, ನಮ್ಮ ಓನರ್ ಹತ್ರ ಹೋಗೋಣ ನಡ್ರಿ.
ಕೂಲ್ ಕೆಲಸ ಮಾಡೋರಣ್ಣ. ಹಾ ನಡ್ರಿ, ಈಗ ಕೇಳ, ಈಗ ಕೆಲಸ ಮಾಡ್ತಾನೆ ಇಲ್ಲೇ ಇಲ್ಲೇ ಕೆಲಸ ಹೋಯ್ತು.
ನಾ ಕೆಲಸ ಮಾಡ್ತೇವೆ, ದಿನ ಕೆಲ್ಸಕ್ಕೆ ಹೋಗ್ತೀವಿ, ದಿನ ಕೆಲ್ಸಕ್ಕೆ ನಡಿ, ನಮ್ಮ ಓನರ್ ಹತ್ರ ಹೋಗೋಣ ನಡ್ರಿ.
ಅಣ್ಣ.
ಹಾ ಇದೊಂದು ಮಾಡಿಲ್ಲಣ್ಣ.
ನಮ್ಮ ಓನರ್ ಅವರೇ ಅಣ್ಣ, ಸುಳ್ಳು ಹೇಳ್ತಾರೆ.
ಏ ಯಾರು ಓನರು? ನಾವು ಕೂಲಿ ಕೆಲಸ ಮಾಡೋರು, ನಾವು ಓನರ?
ಅಲ್ಲಣ್ಣ, ನಾವು ಕೂಲ್ ಕೆಲಸ ಮಾಡೋರಣ್ಣ, ನೀನೇನು?
ಏ ಯಾವ ಮಾತಾಡ್ದು?
ಸರಿ ಇರೋ ಒಂದು ನಿಮಿಷ.
ಹಾ
ಇವಾಗ ಎಷ್ಟು ಸೋತಿದ್ದಾನೆ, ಎಷ್ಟು ಸೋತಿದ್ದಾನೆ ನಿಮ್ಮ ಹತ್ರ ದುಡ್ಡು?
ಹಾ ನಾವ್ ಈಗ ಬಂದ್ವಿ, ನಾವು ಹೊರಗ್ ಬಂದು ಈಗ ಇಲ್ಲಿ ಕುಂತೀವಿ ನಾವು.
ಅವನು ಹೇಳ್ತಾ ಇದ್ದಾನಲ್ಲ,
ನಮ್ಮ ನಮ್ಗೆ ಯಾರು ಯಾರು ಕರ್ಬಂಕಂದ ನಮ್ಗೆ ಇಟ್ಕಂತೇನೆ, ನಾವೇನ್ ಮಾಡಮ್ ಕೇಳೋಣ.
ಇನ್ನ ಯಾರು
ಅಲ್ಲ ಅವನಿಗೇನು ಗೊತ್ತಿಲ್ಲ, ಅಮಾಯಕ ಅವನು, ಚಿಕ್ಕ ಹುಡುಗ,
ಅದೇನ ನಾವು ಇಲ್ಲಿ ಕುಂತೀವಣ್ಣ, ನಾವು ಬಂದು ಈಗ ಹೊರಗೆ
ಮನೆಯಿಂದ ದುಡ್ಡು ತಂದು ಕೊಟ್ಟ ಅಂದ್ಬಿಟ್ಟು
ಬಾ, ನಮ್ಮ ಓನರ್ ಹತ್ರ ಹೋಗೋಣ ಬರ್ರಿ.
ಹೋಗಿ ಬಂದು ಈಗ ಕುಂತೀವಿ ನಾವು. ನಾವು ಓನರ್ ಹತ್ರ ಹೋಗೋಣ ಬಾಯ್.
ಆಡ್ಸ್ಕೊಂಡೆಲ್ಲ.
ಹಂಗೆ ನೋಡಿ ಇರೋದೆಲ್ಲ ಗೆದ್ಕೊಂಡ್ಬಿಟ್ಟು
ಬಾ ನಮ್ಮ ಓನರ್ ಹತ್ರ ಬಾ. ನಾವು ಕೂಲ್ ಕೆಲಸ ಮಾಡೋರು
ಒಂದು ನಿಮಿಷ ಬನ್ನಿ
ಅಣ್ಣ.
ಬರ್ರಿ.
ಹ್ಮ್ ಅವತ್
ಅಣ್ಣ,
ಬಾ ನಮ್ಮ ಓನರ್ ಹತ್ರ ಬಾ.
ಅಣ್ಣ
ಬಾಯ್ಲಿ ಒಂದು ನಿಮಿಷ, ಬಾಯ್ಲಿ
ಇಲ್ಲ ನಮ್ಮ ಓನರ್ ಹತ್ರ ಬರ್ರಿ.
ಇಲ್ಲ ಬನ್ನಿ ಇಲ್ಲಿ.
ಬಾಯ್ಲಿ ಒಂದು ನಿಮಿಷ ಬಾ.
ಹ್ಮ್ ಅವತ್ತು ಹಿಂಗೆ ಕರ್ದಿದ್ದು
ಏ ಬರೋದಿಲ್ಲ ಬಾ. ಏಯ್ ಬಾ ಬಾ ಬಾ.
ಹಾಂ,
ಏನು ಏನು ಏನಂತೆ ಏನು
ಅಲ್ರಿ ಸರ್, ನಾವು ಕೂಲ್ ಕೆಲಸ
ಗಾಡಿಗಳು ಬರ್ತೀವಿ, ಈ ಕಡೆ ಬಂದ್ಬಿಡಿ.
ಹಾಂ, ಸೈಡಿಗೆ ಬನ್ನಿ.
ನಾವು ಕೂಲ್ ಕೆಲಸ ಮಾಡೋರು.
ಹಾ,
ಅವನು ಯಾವನ ಸುಮ್ಮನೆ ಕರ್ಕೊಬಂದು ಏನೋ ರೊಕ್ಕ ತಗೊಂಡು ಅವು ತಗೊಂಡ ಅಂತ ಹೇಳ್ತಾನೆ ಇವ್ರು.
ಈಗ ಅಣ್ಣ, ನಾವು ಕೂಲಿ ಕೆಲಸ ಮಾಡೋರಣ್ಣ ಅಣ್ಣ, ನಾವು ಕೂಲಿ ಕೆಲಸ ಮಾಡೋರು. ಈಗ ಬಂದೀವಿ, ಇಲ್ಲಿ ಕುಂತೀವಿ, ಮಾತಾ ಮಾತಾಡ್ಕೊಂಡ್ ಕುಂತೀವಿ.
ಹಾ, ನಾವು ಕೂಲ್ ಕೆಲಸ ಮಾಡೋರು ಸರ್. ಏರಿ ನಾನು ಆ ಕಡೆ ಬಂದೆ, ನಾನು ಆ ಕಡೆ ಫೋನ್ ಮಾತಾಡ್ಕೊಂಡು ಬಂದೆ.
ಸುಮ್ಕ ಬಂದಿಲ್ರಿ. ಮೂವತ್ತು ಸಾವಿರ ರೂಪಾಯಿ ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂದಾರಣ್ಣ.
ಇವರು ನಮ್ಮ ಕಡೆಯವ್ರೆ.
ನಾವು
ಏನ ಕೆಲಸ ಎಲ್ಲಿ ಮಾಡ್ತೇವೆ?
ಇವ್ರು ಯಾರು?
ಯಾ ಯಾರ ನಮ್ಗೇನು ಗೊತ್ತು ಸರ್,
ನಮ್ಗೇನ್ ಗೊತ್ತೇನ, ನಮ್ಗೆ ಗೊತ್ತೇನ?
ನಮ್ಮ ಅಣ್ಣ ಅವರು ನನ್
ನಮ್ಗೇನು ಗೊತ್ತು? ಏಯ್ ಯಾವ್ರು ನಮ್ದು ಯಾವ ಊರು ಯಾವುದು,
ಏ ಇಲ್ಲೇರು ಓ ಓನರ್ ಕರ್ಕ ಬರ್ತೀನಿ, ಇಲ್ಲೇರು.
ಬೆಟ್ಟಿಂಗ್ ಆಡೋರಾ?
ಊರು ಯಾವುದು
ಬೆಟ್ಟಿಂಗ್ ಆಡಿರೋರಾ ಇವರು?
ಇವರು ಬೆಟ್ಟಿಂಗ್
ಬೆಟ್ಟಿಂಗು
ನೀವು
ಸರ್? ನಮ್ಮ ಓನ್ ಹತ್ರ ಬರ್ರಿ. ನಾವು ಕೂಲ್ ಕೆಲಸ ಮಾಡೋ ಊರು ಬಿಟ್ಟು ಬಂದು ನಮ್ದು ಗುಲ್ಬರ್ಗ.
ಕ್ರಿಕೆಟ್ ಅಲ್ಲಿ ಕ್ರಿಕೆಟ್ ಮ್ಯಾಚ್ ಅಲ್ಲಿ
ಯಾಕೆ ನಮ್ಮ ಓನರ್ ಕರ್ಕೊ ಬರ್ತೀನಿ.
ಇಲ್ಲ ಬಂದ್ಬಿಡಿ ಇಲ್ಲಿ. ಇಲ್ಲಿ ಒಬ್ರು ಓನರ್ ಇದ್ದಾರೆ, ಬನ್ನಿ.
ಯಾ ಇಲ್ಲ ನಮ್ಮ ಓನರ್ ಕರ್ತೀನಿ ಕುಂದ್ರಿ.
ಇಲ್ಲೊಬ್ರು ಓನರ್ ಇದ್ದಾರೆ, ಇಲ್ಲಿ ಇಲ್ಲಿ ಓನರ್ ಇದ್ದಾರೆ, ಬನ್ನಿ.
ಇಲ್ಲ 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 ಕುಂದ್ರಿ.
ಒಂದು ಗಾಡಿ ಬರ್ತೇನೆ, ಈ ಕಡೆ ಬನ್ನಿ.
ಇಲ್ಲ ಸರ್, ನಮ್ಮ ಓನರ್ ಕರ್ತೀನಿ.
ಇಲ್ಲಿ ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿದ್ ಬನ್ನಿ.
ಅಲ್ಲ ಹಾ ನೋಡ್ರಿ, ಈ ತರ ಮಾಡ್ತಾರ ಮೋಸ?
ಅಣ್ಣ ಅಣ್ಣ ಇಲ್ಲಿ ತಮಾಷೆ ಮಾಡಿದ್ದು ಇದು ಕುರಿ ಕುರಿ ಪ್ರೋಗ್ರಾಮು.
ಹಾ ಏನ್ ತಮಾಷೆ? ಏನ್ ಕುರಿ
ಅದೇನಿಲ್ಲ ಇಲ್ಲ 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 ಇಲ್ಲ.
ಅಲ್ಲ ಏ
ಹಲೋ ಹಲೋ ಹಲೋ, ಇವಾಗ ಮೊಬೈಲಲ್ಲಿ ಮೊಬೈಲಲ್ಲಿ ತಮಾಷೆ ಮಾಡೋದು ಏನು ಮಾಡ ಬೇಜಾರು
ತರ್ಲೆ ನನ್ನ ಮಕ್ಕಳಣ್ಣ, ತಮಾಷೆ ಮಾಡೋದು.
ಕಾಮಿಡಿ
ಮಾಡ್ಕೋಬೇಡಿ.
ಯಾಮ ಬೇಜಾರಲ್ರಿ.
ಕಾಮಿಡಿ
ಲಾಸ್ಟ್ ಅಲ್ಲ ಅಲ್ಲ ಇಲ್ಲ, ಲಾಸ್ಟ್ ಅಲ್ಲಿ ಹೇಳ್ತಾರೆ.
ಏ ಅಲ್ಲ ಅಲ್ಲ, ಆ ಥರ ಅಲ್ಲ,
ಅಲ್ಲ ಇಲ್ಲ, ಲಾಸ್ಟ್ ಅಲ್ಲಿ ಆ ಥರ ಪ್ರಾಂಕ್ ಮಾಡ್ತಾರೆ,
ಹ್ಮ್,
ಹೇಗೆ ಮಾಡಲ್ರಿ
ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಅಲ್ಲಿ ಅಲ್ಲಿ
ದಯವಿಟ್ಟು ಕ್ಷಮಿಸಿ ಅಣ್ಣ.
ನಾವು?
ಇಲ್ಲಿ ನೋಡ್ರಿ,
ಇಲ್ಲಣ್ಣ, ಇದು
ಅಣ್ಣ ನನ್ ಜೊತೆ ಆಡಿಲ್ಲ ಇವರು,
ಎಲ್ಲಿ ಅಲ್ಲೈತೆ ನೋಡಿ ಕ್ಯಾಮ್ರಾ.
ಆಡಿಲ್ವಾ?
ಆಡಿಲ್ಲ ಆಡಿಲ್ಲ ಇವರು.
ನಿಮ್ಗೇನೋ ಯಾಮಾರ್ಸಿ ಇನ್ನೊಂದು ಮಾಡಲ್ಲ, ಅರ್ಥ
ಇದೇನ್ ಗೊತ್ತಾ,
ಹಾ
ಮಾಡ್ಕೊಳ್ಳಿ.
ಇದೇನ್ ಗೊತ್ತಾ, ಕುರಿ ಪ್ರೋಗ್ರಾಮ್ ತರ.
ಓಕೆ, ಇವಾಗ ಸಂತೋಷವಾಗಿ ಮಾತಾಡಿ. ಹಾ ಇರ್ರಿ ಇರ್ರಿ ಇರ್ರಿ, ಅಲ್ಲಿ ಅಲ್ಲಿ ಬ್ರೇಕ್
ಪ್ರೋಗ್ರಾಮ್ಸ್ ಅಲ್ಲ ಸರ್, ನಾವು ಯಾಕಂದ್ರೆ ನಾವು ಫುಲ್ ಕೆಲಸ ಮಾಡಿ ನಾವು ನಾವು
ಇಲ್ಲ ಇಲ್ಲ,
ಮಾಡಿ.
ಸುಮ್ಮನೆ ಯಾವ್ದೋ ಇರೋದೊಂದು ಮಾಡಿದೆ.
ಇವರು
ಕಾಮಿಡಿ ಕಾಮಿಡಿ
ಹಾ
ಅದು ಇದು ತಮಾಷೆಗೆ ಮಾಡೋದದು, ಅರ್ಥ
ತಮಾಷೆ ಮಾಡಿ,
ಹಾ
ತಮಾಷೆ.
ಆಯ್ತಾ?
ಅಲ್ಲ ಹೇಳ್ಬೇಕು ಹಂಗ
ಸ್ವಲ್ಪ ಈ ಕಡೆ ಗಾಡಿ ಬರ್ತದೆ.
ಬನ್ನಿ ಸ್ವಲ್ಪ
ನಾವು, ಯಾಕಂದ್ರೆ ನಾವು
ಇಲ್ಲ ಇಲ್ಲ, ಹೇಳಿದ್ರೆ ಈ ತರ ನೀವು ಎಗರ್ಲಾಡ್ತೀರಾ?
ಇಲ್ಲ ಯಾರು ಯಾರಿಗೆ ಯಾರಿಗೆ ಗೊತ್ತಿರಿ ಸರ್,
ಹೇಳಿದ್ರೆ ನೀವು ಈ ತರ ರೋಷ ಬರ್ತದ ನಿಮ್ಗೆ? ಹಾ, ನಿನ್ಗೆ ರೋಷ ಬರ್ಬೇಕಂತಾನೆ ಅವ್ರು ಮಾಡಿರೋದು, ಅರ್ಥ ಆಯ್ತಾ?
ನಾವು ಊರು
ತಮಾಷೆ.
ನಿನ್ಗೆ ನಿಮ್ಮ ಆಸ್ತಿ ಬಾಸ್ತಿ
ಊರು
ಕರೆಕ್ಟ್,
ಎತ್ಕೊ ಬರ್ಬೇಕಂತ
ನಾವು ಊರು ಬಿಟ್ಟು ಬಂದೀವಿ.
ನೀವು ಕೆಲ್ಸಗಳು
ಏನಿಲ್ಲ,
ನಾವು
ಯಾವ
ಮಾಡೋರು ಕರೆಕ್ಟ್.
ಕೂಲ್ ಕೆಲಸ ನಮ್ಮ ಗುಲ್ಬರ್ಗ ಸರ್.
ಯಾವೂರು? ಗುಲ್ಬರ್ಗ, ಯಾದಗಿರಿ, ಶಾಪುರು.
ಯಾವ್ದು ಸರ್? ಇಲ್ಲ ಸರ್, ಯಾದಗಿರಿ.
ಅಣ್ಣ ಬನ್ನಿ, ನಾವು
ಎಲ್ಲ ತಮಾಷೆಗೆ ಮಾಡಿರೋದು ಅದು.
ಅಣ್ಣ
ಕನ್ನಡಿಗರು.
ಕಾಮಿಡಿ.
ಇವರೆಲ್ಲ ನಮ್ ವಿಡಿಯೋಸ್ ನೋಡ್ತಾರಣ್ಣ.
ಹೌದಾ?
ಒಂದ್ ಹಾಯ್ ಮಾಡಿ ಸರ್.
ನಿಮ್ಗೆ ಏನೋ ಬೇರೆ ಮೈಂಡಲ್ಲಿ ಇಟ್ಕೋಬೇಡಿ.
ಹಾ, ಅಲ್ಲೊಬ್ರು ಬಂದ್ರು, ಅವ್ರನ್ನ ಕರ್ಕೊಳ್ಳಿ ಸರ್. ಬನ್ನಿ, ಹತ್ರ ಬನ್ನಿ.
ಬನ್ನಿ ಅಣ್ಣ, ತಗೊಳ ಮಾಡ್ತೀರಾ ಬಂದ್ರ ಒಂದ್ ಹಾಯ್ ಮಾಡಿ ಎಲ್ಲಾರು.
ಆಯ್,
ಮುಂದೆ ಇರಿ, ಮುಂದೆ.
ಬೇಡ ಇಲ್ಲ, ಹೇಳಿ ಅಣ್ಣ.
ಅದು ಬಾಯಲ್ಲಿ ಬರಲ್ಲ ಬಿಡಿ ನಿಮ್ಗೆ.
ಇಲ್ಲ, ನಾನು ಹೇಳ್ಕೊಡ್ತೀನಿ, ಹೇಳಿ. ತರ್ಲೆ ನನ್ ಮಕ್ಕಳ ಚಾನಲ್ಗೆ
ತರ್ಲೆ ನನ್ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಹೇಳಿ ಅಣ್ಣ.
ಕೆಟ್ಟ ಮಾತು ಮಾತಾಡ್ಬೇಕಂದ್ರೆ ನಮಗೆ
ಓ ಅದು ಬರುತ್ತೆ ಕೆಟ್ಟ ಮಾತು.
ಮಾತಾಡಕ್ ಬರಲ್ಲ ಅಂತಲ್ಲ, ಕೆಟ್ಟ ಮಾತು ಮಾತಾಡಕ್ಕೆ ನನ್ನ ನಾಚಿಕೆ ಆಗ್ತದೆ ಅಷ್ಟೇ.
ಸಾರಿ ಅಣ್ಣ.
ಅವರೆಲ್ಲೋ
ಈಗ ಬೆಟ್ಟಿಂಗ್ ಬರ್ತಾ ಇದೆಯಲ್ಲ ಅಣ್ಣ, ಕ್ರಿಕೆಟ್ ಬೆಟ್ಟಿಂಗ್ ಮಾಡ್ತಾ ಆಡ್ತಾವ್ರಲ್ಲ, ಅದು ಆಡಬಾರ್ದು ಯಾರುವೇ ಜಾಸ್ತಿ.
ಹೇಳಿದ್ರು ಹೇಳಿದ್ರು ಅದಕ್ಕೆ ಅದಕ್ಕೆ ಗೊತ್ತಾಯ್ತು.
ಹಾ, ನಮ್ಗೂನು ಬನ್ನಿ ಅಣ್ಣ, ನಮ್ಗೂನು ಸಿಕ್ಕಾಪಟ್ಟೆ ಏನಾಗಿದೆ ಗೊತ್ತಾ, ಬೆಟ್ಟಿಂಗ್. ಈಗ ನಾವು ನಮ್ಮ ಚಾನಲ್ ಇದೆಲ್ಲ ಬೆಟ್ಟಿಂಗು ಪ್ರಮೋಷನ್ಗಳು ಬರುತ್ತೆ. ಸ್ಟಾರ್ಟಿಂಗಿಂದ ಇಲ್ಲ ಅಂದ್ರೂ ಒಂದು ಹತ್ತು ಹದಿನಿಂದ ಹದಿನೈದು ಪ್ರಮೋಷನ್ಗಳು ಬಂದ್ಬಿಟ್ಟಿದೆ. ನಾವು ಮಾಡಕ್ ಹೋಗಿಲ್ಲ ಬೆಟ್ಟಿಂಗು, ಬೆಟ್ಟಿಂಗ್ ಬೇಡ ಅಲ್ವಾ?
ತಪ್ಪು.
ಅದಕ್ಕೆ I P L ಯಾರ್ಯಾರು ಆಡ್ತಾ ಇದ್ದಾರೆ ಬೆಟ್ಟಿಂಗು ಆಡಬಾರ್ದು ಅಂತ ನಾನು ಕೇಳ್ಕೊಂತ ಇದ್ದೀನಿ. ನೀವೆಲ್ಲರೂ ಎಲ್ಲರೂ ಯಾರ್ಯಾರು ಬೆಟ್ಟಿಂಗ್ ಆಡ್ತಾ ಇದ್ದಾರೆ ಅವ್ರಿಗೆ ಹೇಳಿ ಆಡಬಾರ್ದು ಅಂತ ಹೇಳಿ ಅಲ್ವಾ? ತಪ್ಪಲ್ವಣ ಬೆಟ್ಟಿಂಗ್ ಆಡೋದು?
ತಪ್ಪು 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 ತಪ್ಪು
ಮನೆ ಜೀವನ ಎಲ್ಲ ಹಾಳು ಮಾಡ್ಕೊಂಡ್ ಬಿಡ್ತಾರೆ.
ಹೌದು ಸರ್.
ದುಡಿಯೋದು ಸಾವಿರ ರೂಪಾಯಿ, ಕಳ್ಕೊಳ್ಳೋದು
ಹೌದು ಹೌದು ಸರ್.
ಐದು ಸಾವಿರ ರೂಪಾಯಿ.
ಐದು ಸಾವಿರ ರೂಪಾಯಿ ಅಲ್ವಣ?
ಐದು ಸಾವಿರ ರೂಪಾಯಿ ಇದ್ದು ಹೋದ್ರೆ ಪರವಾಗಿಲ್ಲ, ಸಾಲ ಮಾಡಿ
ಈ ಕಾರ
ಸಾಲ ಮಾಡಿ ಎಷ್ಟೋ ಜನ.
ಇದ್ ಮಾಡ್ತಾ ಇದ್ರೆ ಮನೆ ಹಾಳು ಮಾಡ್ತಾ ಇದ್ರಲ್ಲ ಎಲ್ಲಾರು.
ನಿರ್ವಹಣೆ ಬೆಲೆ ಕಷ್ಟ ಆಗುತ್ತೆ.
ಸೊ ದಯವಿಟ್ಟು ಯಾರು ಅಷ್ಟೇ ಬೆಟ್ಟಿಂಗ್ ಆಡಬೇಡಿ, ಕೇಳ್ಕೊಂತ ಇದ್ದೀನಿ.
Okay okay.
Sorry sir.
ಸರಿ ಅಣ್ಣ, ಬರೋಣ.